ಸುಮಾರು 1996-97ರಲ್ಲಿ ಆಟೋ ಓಡಿಸ್ತಾ ಇರ್ತಾರೆ. 2000ನೇ ಇಸುವಿನಲ್ಲಿ ರಾಜಕೀಯಕ್ಕೆ ಧುಮುಕ್ತಾರೆ. ಇಷ್ಟೇ ಹೇಳಿದೆ, ಬಟ್ ನನ್ನ ಹೆಸರು ಹೇಳಿಲ್ಲ ಇನ್ನೂ ಅಲ್ವಾ?
ಚಾಲಕನ ನಿಯತ್ತೆ ಮಾಲೀಕನ ಸಂಪತ್ತು ಅನ್ನೋ ಒಂದು ಇದಕ್ಕೆ ಸಮಾಜ ಸೇವೆ ಜೊತೆಗೆ ರಾಜಕಾರಣ ಬೆಳೆಯುತ್ತೆ. ಸಮಾಜ ಸೇವೆ ನನ್ನ ನೋಡಿ ಗುರುತಿಸ್ಬೇಕಾದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ನನ್ನ ಜನ ಗುರುತಿಸವ್ರೆ.
ಹ್ಮ್
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ, ಜನರಿದ್ದರೆ ನನ್ನ ಬೆನ್ನ ಹಿಂದೆ.
ರಾಜಕಾರಣದಲ್ಲಿ ಎಸ್.ಎಸ್. ಮಲ್ಲಿಕಾರ್ಜುನ ಮತ್ತು ಶಾಮನೂರು ಶಿವಶಂಕರಪ್ಪ ಕುಟುಂಬದವರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ.
ಹ್ಮ್
ಅದಕ್ಕೋಸ್ಕರ ನಮ್ಮ ಸಮಾಜಕ್ಕೋಸ್ಕರ ಅಂತ ಅಲ್ಲ, ಸರ್ವ ಜನಾಂಗದಲ್ಲಿ ಇರ್ತಕ್ಕಂಥ ಬಡವರಿಗೆ ಎಲ್ಲರಿಗೂ ನ್ಯಾಯ ಸಿಗಲಿ.
ಹ್ಮ್
ಮಲ್ಲಣ್ಣ ಅಂದರೆ ದಾವಣಗೆರೆಗೆ ಸುಮಾರು 6,800 ಕೋಟಿ ರೂಪಾಯಿ ವಿತ್ ದಾಖಲೆ ಸಮೇತ ನನ್ನ ಹತ್ರ ಇದೆ.
ಹ್ಮ್ ಹ್ಮ್ ನಮಸ್ಕಾರ ಎಲ್ಲರೂ, ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತು ನಮ್ಮ ಭೇಟಿ ಅಂದರೆ ಸಾಧಕರ ಮಾತು ಭೇಟಿ ಇವತ್ತು ಒಬ್ಬ ಸಾಧಕರನ್ನ ಹುಡ್ಕೊಂಡು ಬಂದಿದೆ. ನಮ್ಮ ದಾವಣಗೆರೆಯಿಂದ ಆಚೆ ಎಲ್ಲೂ ಹೋಗಿಲ್ಲ, ಅಂದರೆ ದಾವಣಗೆರೆ ಬಿಟ್ಟು ಆಚೆ ಎಲ್ಲೂ ಹೋಗಿಲ್ಲ, ನಮ್ಮ ದಾವಣಗೆರೆಯಲ್ಲೇ ಇದೆ, ಅಂದರೆ ಶಾಮನೂರಲ್ಲಿದೆ. ನಾನು ಈ ವ್ಯಕ್ತಿ ಬಗ್ಗೆ ಹೇಳಲೇಬೇಕು. ಈ ವ್ಯಕ್ತಿ, ಈ ಹೆಸರು ಹೇಳೋದಕ್ಕಿಂತ ಮುಂಚೆ ಈ ವ್ಯಕ್ತಿ ಬಗ್ಗೆ ನಾನು ಒಂದಷ್ಟು ಹಿಂಟ್ ಕೊಟ್ಕೊಂಡು ಹೋಗ್ತೀನಿ. ಮೇ ಬಿ ನೀವು ಗೆಸ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ, ಯಾರು ಅಂತ ಹೇಳ್ಬಿಟ್ಟು ಗೆಸ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಈ ವ್ಯಕ್ತಿ ಸುಮಾರು 1996-97ರಲ್ಲಿ ಆಟೋ ಓಡಿಸ್ತಾ ಇರ್ತಾರೆ. ಆಟೋ ಡ್ರೈವರ್ ಆಗ್ಬಿಟ್ಟು ಒಂದು ಸಾಮಾನ್ಯ ಜೀವನನ ನಡೆಸ್ತಾ ಇರ್ತಾರೆ. ಆಮೇಲೆ ಸ್ವಲ್ಪ ಅದು ಏನಾಯಿತು ಹಾಗೆ ಸ್ವಲ್ಪ ಬೆಳೀತಾ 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 2000ನೇ ಇಸುವಿನಲ್ಲಿ ರಾಜಕೀಯಕ್ಕೆ ಧುಮುಕ್ತಾರೆ. ರಾಜಕೀಯಕ್ಕೆ ಧುಮುಕಿದಾಗ ಅವರು ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಳ್ತಾರೆ. ಸಾಮಾನ್ಯ ಕಾರ್ಯಕರ್ತರಾಗ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಆಗಿ ಕಾರ್ಯನಿರ್ವಹಿಸ್ತಾ ಅವರ ರಾಜಕೀಯ ಜೀವನನ ಆರಂಭ ಮಾಡ್ತಾರೆ. ಅವರ ಸಾಮಾನ್ಯ ಕಾರ್ಯಕರ್ತನಾಗಿ ಸ್ಟಾರ್ಟ್ ಮಾಡಿದ ಅವರ ರಾಜಕೀಯ ಜೀವನ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆಮೇಲೆ ಆಶ್ರಯ ಕಮಿಟಿ ಸದಸ್ಯರು ಕೂಡ ಆಗಿದ್ದಾರೆ. ಅಲ್ಲಿಂದ ಅಂದರೆ ಆಟೋ ಡ್ರೈವರಿಂದ ಇಲ್ಲಿವರೆಗೂ ಅಂದರೆ ಆಶ್ರಯ ಕಮಿಟಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂದರೆ ಅವರ ಸಾಧನೆ ಸುಮ್ಮನೆ ಅಲ್ಲ. ಅಲ್ಲಿನ ಏಳು ಬೀಳುಗಳು ಏನಿದ್ವು, ಇವರು ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಏನು ಕಾರಣ? ಆಮೇಲೆ ಇದರ ಜೊತೆಗೆ ನಮಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ ಬಂದಿದ್ದು ಏನು ಅಂದರೆ, ಇವರು ಸುಮಾರು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾರೆ, ಉಚಿತವಾಗಿ ಬಡ ರೋಗಿಗಳಿಗೆ ಸೇವೆನ ಸಲ್ಲಿಸ್ತಾ ಇದ್ದಾರೆ, ಆಮೇಲೆ ಉಚಿತವಾಗಿ ಚಿಕಿತ್ಸೆನ ಕೊಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಷನ್ ಬಂತು. ಸೊ ಅದಕ್ಕೋಸ್ಕರ ಇವರನ್ನ ನಿಮ್ಮ ಮುಂದೆ ತಗೊಂಡು ಬರೋವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರನ್ನು ನಮ್ಮ ಕಾರ್ಯಕ್ಕೆ ಸ್ಟಾರ್ಟ್ ಮಾಡೋಣ. ಇಷ್ಟೇ ಹೇಳಿದೆ, ಬಟ್ ನನ್ನ ಹೆಸರು ಹೇಳಿಲ್ಲ ಇನ್ನೂ ಅಲ್ವಾ? ಎಸ್, ನನ್ನ ಹೆಸರು ಹೇಳೋದಕ್ಕಿಂತ ಮುಂಚೆ ನಿಮಗೆ ಒಂದು ಬೋರ್ಡ್ ತೋರಿಸ್ಬಿಡ್ತೀನಿ.
ಎಸ್, ಶ್ರೀ ಕಣ್ಣಾಳ್ ಅಂಜಿನಪ್ಪ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಫಿಲ್ ಆಗಿದೆ ಅದು ಬೋರ್ಡ್ ಅಂತ ಹೇಳಿದ್ರೆ. ವ್ಯವಸ್ಥಾಪಕ ಸಂಪಾದಕರು, ಮಹಿಳೆಯರ ಒಕ್ಕೂಟ, ಕನ್ನಡ ವಾರಪತ್ರಿಕೆ, ಸಂಘಟನಾ ಅಧ್ಯಕ್ಷರು, ಜಿಲ್ಲಾ ದಲಿತ ಸಂಘರ್ಷ ಸಮಿತಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, davanagere ಜಿಲ್ಲಾ ಕಾಂಗ್ರೆಸ್ SC ಘಟಕ, ನಿರ್ದೇಶಕರು, ಶಾಮನೂರ್ ಕೋಆಪರೇಟಿವ್ ಬ್ಯಾಂಕ್. ಇಷ್ಟು ಫಿಲ್ ಆಗ್ಬಿಟ್ಟಿದೆ. ಈಗ ಅದರಲ್ಲಿ ಇನ್ನೂ ಆಶ್ರಯ ಕಮಿಟಿ ಸದಸ್ಯರು ಅದೆಲ್ಲ ಇನ್ನೂ ಆ್ಯಡ್ ಆಗಿಲ್ಲ. ಈಗ ಮತ್ತೆ ಅದು ಆ ಬೋರ್ಡ್ ಎಕ್ಸ್ಟೆಂಡ್ ಆಗಬೇಕು ಅಂತ ಅನಿಸುತ್ತೆ. ಬನ್ನಿ ನಮ್ಮ ಅಂಜಿನಪ್ಪ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸರ್.
ನಮಸ್ಕಾರ ಮೇಡಮ್. ನಿಮಗೂ ಕೂಡ ನಮಗೆ ಇಂಟರ್ವ್ಯೂ ಮಾಡೋಕ್ಕೆ ಬಂದಿರಿ, ನಿಮಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ.
ಸಿಕ್ಕಾಪಟ್ಟೆ ಬ್ಯುಸಿ ಅಂತ ನೀವು ಹೇಳ್ತಾ ಇದ್ರು, ಒಂದಷ್ಟು ಇನ್ಫಾರ್ಮೇಶನ್ಸ್ ಬಂತು ನಮಗೆ.
ಹೌದು ಹೌದು ಮೇಡಮ್.
ಸಿಕ್ಕಾಪಟ್ಟೆ ಬ್ಯುಸಿ. ಹೇಗೆ ಸರ್, ಒಬ್ಬ ಸಾಮಾನ್ಯ ಆಟೋ ಡ್ರೈವರ್ ಆಗಿರೋ ಅಂಥವ್ರು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀರಾ ಅಂದರೆ ಹೇಗೆ ಆರಂಭ ಆಯಿತು ನಿಮ್ಮ ಜೀವನ? ನೀವು ಬೇಸಿಕಲಿ ಶಾಮನೂರ್ನವರಾ?
ಹೌದು, ಇಲ್ಲೇ ಇದೇ ಊರೇ, ಇದೇ ಹುಟ್ಟಿ ಬೆಳೆದಿರೋದು.
ಓಕೆ.
ಆಮೇಲೆ ಇಲ್ಲಿ ನಾನು ಹೋದಂಥ ಸಂದರ್ಭದಲ್ಲಿ ಸ್ಕೂಲು ಇರಲಿಲ್ಲ, ಇಲ್ಲಿಂದ ಭಾಳ ದೂರ ಆಗ್ತಾಯಿತ್ತು ನಮ್ಮ ಸ್ಕೂಲು.
ಹ್ಞೂ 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 ಹ್ಞೂ
ಇಲ್ಲೇ ಭಜನೆ ಮಂದಿರ ಅಂತ ಒಂದಿತ್ತು ಶಾಮನೂರಲ್ಲಿ, ನಮ್ಮ ಅಂಬೇಡ್ಕರ್ ಕಾಲೋನಿಯಲ್ಲಿ. ಅಲ್ಲಿ ಭಜನೆ ಮಂದಿರದಲ್ಲೇ ಸ್ಕೂಲ್ ಪ್ರಾರಂಭ ಆಯಿತು. ನಮ್ಮ ಹಿಂದೆ ಚೇರ್ಮನ್ ರಾಮಚಂದ್ರಪ್ಪ ಅಂತಿದ್ರು, ಅವರು ಸ್ಕೂಲ್ ಮಂಜೂರು ಮಾಡ್ಸ್ಕೊಂಬಂದ್ಮೇಲೆ ನಾನೇ ಮೊದಲನೇ ಸ್ಟೂಡೆಂಟ್ ಇಲ್ಲಿ ಆ ಸ್ಕೂಲಿಗೆ.
ಹ್ಞೂ ಓ ಹಾಂ ಹ್ಞೂ
ದಾಖಲಾತಿಯಲ್ಲೂ ಫಸ್ಟ್ ನಾನೇ, ಆಮೇಲೆ ಈಗಲೂ ಕೂಡ ದಾಖಲೆಯಲ್ಲಿ ನಾನೇ ಫಸ್ಟ್ ಸ್ಟೂಡೆಂಟ್ ಅಂದರೆ ಇದೆ.
ಓಕೆ.
ಅಲ್ಲಿಂದ ಸ್ವಲ್ಪ SLC ತನಕ ಚೆನ್ನಾಗಿ ಓದಿದೆ.
ಹ್ಞೂ
ಆಮೇಲೆ ಇಲ್ಲಿಂದ ಫಿಫ್ತ್ ಓದಿ ಇಲ್ಲಿಂದ ಮಹಾತ್ಮ ಗಾಂಧಿ ಸ್ಕೂಲಿಗೆ ಹೋದೆ.
ಹ್ಞೂ
ಮಹಾತ್ಮ ಗಾಂಧಿ ಸ್ಕೂಲಲ್ಲಿ 5ರಿಂದ 10thವರೆಗೂ ಓದಿದೆ. 10thಲ್ಲಿ ಸ್ವಲ್ಪ ರಿಸರ್ವ್ ಮಾಡ್ಕೊಂಡು ಜರಗಟ್ಟಿಯಲ್ಲಿ ಓದ್ಕೊಂಡು SLC pass ಮಾಡ್ಕೊಂಡೆ.
ಹ್ಞೂ
ಆನಂತರ PUCಗೆ ಹೋಗೋಕ್ಕಾಗಲಿಲ್ಲ. ಅಲ್ಲಿಂದ ಸ್ವಲ್ಪ ಅವು ಇವು ಕೆಲಸಗಳು, ತರಗಾರ ಕೆಲಸ, ಕಾಂಕ್ರೀಟ್ ಕೆಲಸಗಳು ಸಣ್ಣ ಪುಟ್ಟ ಮಾಡ್ಕೊಂತ ಈ ಟೈಲ್ಸ್ ಕೆಲಸಗಳು ಎಲ್ಲ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆನಂತರ ನಮ್ಮ ಚಿಕ್ಕಪ್ಪ ಒಂದು ಆಟೋ ತಗೊಂಬಂದಿದ್ರು 94ರಲ್ಲಿ.
ಹ್ಞೂ
ಅವರಲ್ಲಿ ಆಟೋ ಓಡಿಸಿದೆ.
ಹ್ಞೂ
73 74 ಗಾಡಿ ನಂಬರು.
ಹ್ಞೂ ಗಾಡಿ ನಂಬರು ನೆನಪಿದೆ ನಿಮಗೆ?
ಅವತ್ತಿನ ಕಾಲಕ್ಕೆ ನೆನಪಿದೆ.
ಯಾಕಂದರೆ ಲೈಫ್ ಸ್ಟಾರ್ಟ್ ಮಾಡಿದ್ದಲ್ವಾ?
ಲೈಫ್ ಸ್ಟಾರ್ಟ್ ಮಾಡಿದ್ದದು. ಅವರು ಫ್ರಂಟ್ ಇಂಜಿನ್ ಗಾಡಿ ತಂದರು ಅಲ್ಲಿ 94ರಲ್ಲಿ ತಂದರು, 94 95ರಲ್ಲಿ.
ಹಾಂ, ಓಕೆ. ಹಾಂ ಹಾಂ ಹಾಂ
ನಾನು ಅಲ್ಲಿಂದ ಆಟೋ ಫೀಲ್ಡ್ ಸ್ವಲ್ಪ ಕಲಿತೆ.
ಹ್ಞೂ
ಆ ನಂತರ ನಮ್ಮ ಚಿಕ್ಕಪ್ಪರು ಆಟೋಗಳು ಮಾರಿದರು, ಅವ್ರು ಟ್ಯಾಕ್ಟ್ರಿ ತಂದರು.
ಹ್ಞೂ
ನಾನು ಮತ್ತೆ ಆಟೋ ಫೀಲ್ಡಲ್ಲೇ ಇದ್ದೆ.
ಹ್ಞೂ ಹ್ಞೂ
ಸ್ವಲ್ಪ ಆಟೋಗಳು ಓಡ್ಸ್ಕೊಂತ ಓಡ್ಸ್ಕೊಂತ ಒಂದು ಆಟೋ ಬಾಡಿಗೆ ಆಟೋ ತಗೊಂಡು ನಾನು ಸ್ವಂತ ಆಟೋ ಮಾಡ್ಕೊಂಡು ಮತ್ತೆ ಆಮೇಲೆ 5-5 ಆಟೋಗಳು ಮಾಡಿದೆ.
ಹ್ಞೂ ಹ್ಞೂ ನೀವೇ ಸ್ವಂತಕ್ಕೆ ಮಾಡಿದ್ದು?
5 ಆಟೋಗಳನ್ನು ನಾನೇ ಸ್ವಂತಕ್ಕೆ ಮಾಡಿದೆ.
ಓಕೆ.
ಎಲ್ಲರಿಗೂ ಬಾಡಿಗೆ ಕೊಡ್ತಾಯಿದ್ದೆ.
ಹ್ಞೂ
ಕೆಲವು ಡ್ರೈವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ, ದುಡಿಮೆ ಮಾಡ್ಕೊಂಡು ಬರಲಿಲ್ಲ.
ಹ್ಞೂ
ಹಂಗಾಗಿ ಚಾಲಕನ ನಿಯತ್ತೆ ಮಾಲೀಕನ ಸಂಪತ್ತು ಅನ್ನೋ ಒಂದು ಇದಕ್ಕೆ ನಾನು ಅವ್ರ ಮೇಲೆ ಡಿಫೆಂಡ್ ಆಗಿದ್ದೆ.
ಹ್ಞೂ ಓಕೆ.
ಬಟ್ ಅವರು ಎಲ್ಲ ಒಂದು ಕಡೆಗೆ ಆಕ್ಸಿಡೆಂಟ್ ಆಗೋದು, ಎಲ್ಲ ಒಂದು ಇದು ಮಾಡ್ಕೊಂಬರೋದು ಮಾಡೋದು
ತುಂಬ ಒಳ್ಳೆ ಮಾತು ಹೇಳಿದ್ರಿ. ಚಾಲಕನ ನಿಯತ್ತೆ ಮಾಲೀಕನ ಸಂಪತ್ತು, ಬಹಳ ಒಳ್ಳೆ ಮಾತು ಹೇಳಿದ್ರಿ.
ಮಾಲೀಕನ ಸಂಪತ್ತು. ಹೌದು, ಆ ಒಂದು ನಂಬಿಕೆ ಅವ್ರ ಮೇಲೆ ಡಿಫೆಂಡ್ ಆಗಿದ್ದೆ ನಾನು.
ಹ್ಮ್
ಅವರು ಯಾವಾಗ ಎಲ್ಲ ಮೈ ಮೇಲೆ ಥರ ಕಚ್ಚಿದ್ರೆ ಎಲ್ಲ ಓಸು ಆಟೋಗಳನ್ನು. ಒಂದು ದಿವಸ ಏನಾಯಿತು, MP ಚುನಾವಣೆಯಲ್ಲಿ ನಮ್ಮ ಮಲ್ಲಣ್ಣರು ನಿಂತಿದ್ರು.
ಹ್ಮ್ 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 ಹ್ಮ್
ಲಾಸ್ಟ್ ಟೈಮ್ ಚುನಾವಣೆ, ಈಗ 10 ವರ್ಷದ ಬ್ಯಾಕ್ ಸೈಡ್. ಆ ಸಮಯದಲ್ಲಿ ಏನು ಮಾಡಿದೆ, ಜೂಜಿಗೋಸ್ಕರ ಮಾರಿಬಿಟ್ಟೆ.
ಓ
ಆವಾಗ ಅಷ್ಟು ಮಾರಿ ಜೂಜಾಡಿ ಸೋತೆ.
ಎಲ್ಲ ಆಟೋಗಳು ಮಾರ್ಬಿಟ್ರಿ. ಸರ್, ಇದ್ರ ನಡುವೆ ನೀವು ರಾಜಕೀಯಕ್ಕೆ ಯಾವಾಗ ಎಂಟ್ರಿ ಆಯ್ತು ನಿಮ್ದು?
ನಾನು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದೆ 2000 ಇಸ್ವಿಯಿಂದ.
2000ನೇ ಇಸ್ವಿನಲ್ಲಿ.
2000 ಇಸ್ವಿಯಿಂದ.
ಅಂದ್ರೆ ನೀವು ಈ ಆಟೋ ಮಾರೋಷ್ಟ್ರೊಳಗೆ ಆಗ್ಲೇ ರಾಜಕೀಯಕ್ಕೆ
ರಾಜಕೀಯ ಬಂದಿದ್ದೆ ನಾನು, ಆಲ್ರೆಡಿ ಬಂದಿದ್ದೆ. ಚುನಾವಣೆ ಮಾಡ್ತಿದ್ದೆ, ಮತ್ತೆ ನನ್ನ ಕೆಲಸ ನಾನು ಮಾಡ್ತಾಯಿದ್ದೆ. ಅವಾಗ ಮಲ್ಲಣ್ಣರು ಯಾವಾಗ ನಿಂತ್ಕೊಂಡ್ರಲ್ಲ, ಬರೇ 2000 ಚಿಲ್ಲರಲ್ಲಿ ಸೋತಿದ್ದು ಅವಾಗ.
ಹೌದು.
ನಾನು ಅವಾಗ ಕೌಂಟಿಂಗ್ ನಾನೇ ಹೋಗಿದ್ದೆ ಬೂತ್ ಇದಾಗಿ. ಅವಾಗ ಭಾಳ ನೋವಾಯಿತು. ಇಲ್ಲಿ ಜೂಜು ಕಟ್ಟಿದ್ದೆ ಒಂದು, ಇಲ್ಲಿ ಆಗಿದ್ದೆ ಒಂದು. ಆಮೇಲೆ ಸ್ವಲ್ಪ ಸೋತೆ. ಆದರೂ ಕೂಡ ಸಾವ್ಕಾರ ಗಮನಕ್ಕೆ ಹೋದಾಗ ಅವರು ಕೂಡ SS Mallikarjun ಕರೆಸಿ, ಜೂಜು ಆಡಬಾರ್ದು ಯಾವತ್ತು, ಅದ್ರ ಬದಲು ಯಾವ್ದು ಅದನ್ನೇ ಜನಗಳಿಗೆ ಯಾವ್ದಕ್ಕಾರ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ವಿ, ಇವತ್ತು ನಮಗೆ ಓಟ್ ಇದಾಗೋದು, ಹೆಲ್ಪ್ ಮಾಡು ಅಂತಂದೇಳಿ. ನಾನು ಸುಮಾರು ಸೋಷಿಯಲ್ ವರ್ಕರ್ ಮಾಡಿ ಸಮಾಜ ಸೇವೆ ಮಾಡ್ಕೊಂತಾನೆ ಬಂದೆ. ಅದ್ರ ಜೊತೆಗೆ ತುರ್ತು ಗರ್ಭಿಣಿಯರಿಗೆ ಉಚಿತ ಪ್ರವೇಶ, ಎಲ್ಲಿಗೆ ಹೋದರೂ ಅವರು ಫ್ರೀ ಬಿಡೋದು ಆಟೋದಲ್ಲಿ, ಅದನ್ನೆಲ್ಲ ಮಾಡ್ತಿದ್ದೆ. ಆಮೇಲೆ ವಿಧವೆಯರಿಗೆ, ಗಂಡಸತ್ತರಿಗೆ, ಆಮೇಲೆ ವೃದ್ಧಾಪ್ಯ ವೇತನ ಫ್ರೀಯಾಗಿ ಉಚಿತವಾಗಿ ನನ್ನ ಸ್ವಂತ ರೊಕ್ಕದಲ್ಲಿ ಅವರಿಗೆ ಸರ್ಟಿಫಿಕೇಟ್ ಮಾಡಿಸಿ ವೇತನ ಕೊಡಿಸೋದು. ಆಮೇಲೆ ಯಾರು ತುರ್ತು ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಹೋದಿರ್ತಾರೆ, ನಾನೇ ಕರ್ಕೊಂಡು ಅಡ್ಮಿಷನ್ ಮಾಡೋದು. ಅಥವಾ ಯಾವ ಸಣ್ಣ ಪುಟ್ಟ ಗಲಾಟೆ ಗದ್ದಲ ಆದರೆ ಸ್ಟೇಷನ್ಗಳಿಗೆ ಹೋಗಿ ರಾಜಿ ಮಾಡಿಸೋದು.
ಯಾಕೆ ಬಂತು ನಿಮಗೆ ಈ ಥರ ಯೋಚನೆ?
ಈಗ ಸೋಷಿಯಲ್ ವರ್ಕರಲ್ಲಿ ಸಮಾಜ ಸೇವೆ ಭಾಳ ಇಂಪಾರ್ಟೆಂಟು. ರಾಜಕೀಯದಲ್ಲಿ ಬೆಳೆಯೋದು ಬೇರೆ, ನಾವು ಸ್ಥಳೀಯವಾಗಿ ಏನಾದರೂ ಒಳ್ಳೇದು ಮಾಡ್ಬೇಕಂದ್ರೆ ಸಮಾಜ ಸೇವೆ ಇಂಪಾರ್ಟೆಂಟು.
ಅದೇ. ಇದು ರಾಜಕೀಯೇತರ ಇದು.
ಹೌದೌದೌದು, ರಾಜಕೀಯ ಥರ ನಮಗೆ ಯಾವ್ದು ಅಧಿಕಾರ ಇರಲಿಲ್ಲ, ನಮಗೆ ಯಾವ್ದು ಇದಿರಲಿಲ್ಲ.
ಹೌದು. ಹೌದು.
ಮತ್ತು ನೀವೀಗ ಒಬ್ಬ ರಾಜಕಾರಣಿ ಆಗಿದ್ದೀರ ಅಂದ್ರೆ ನಿಮ್ಮ ಹತ್ರನೇ ಬರ್ಬೇಕು ನಾನು ಏನಾದರೂ, ಸರ್ ನಮ್ಮವ್ರು ಯಾರು ಬಡವ್ರು ಇಂಥದ್ದು ಇದೆ ಹಿಂಗಿದೆ ಅಂತಂದು.
ಹೌದು.
ಇನ್ನು ಈಗ ನಿನ್ನೆ
ಆದ್ರೆ ಸುಮಾರು ಜನ ಹಚ್ಕೊಳ್ಳಲ್ಲ ಈ ತರ ರಾಜಕೀಯೇತರ ವಿಚಾರಗಳನ್ನ ಹಚ್ಕೊಳ್ಳಲ್ಲ.
ಹೌದೌದು, ಯಾರು ಹಚ್ಕೊಳಲ್ಲ. ಹೌದೌದು, ಮಾಡೋಣ ಹೇಳ್ತಾರೆ.
ನೋಡೋಣ ಮಾಡೋಣ ಈ ತರ ತಳ್ಳಿಬಿಡ್ತಾರೆ. ಹ್ಮ್.
ಹೌದೌದು ಮೇಡಮ್. ಆದರೂ ಕೂಡ ಇನ್ನು ನಿನ್ನೆನೇ ಕೂಡ ಒಂದು ಪೇಷಂಟನ್ನು ನಮ್ಮ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಹತ್ರ ಹೋಗಿದ್ದೆ. ಹಿಂಗೆ ಭಾಳ ಬಡವರು, ಇದೇ ದೇವಸ್ಥಾನ ಪೂಜಾರಿ ಅಂತಂದು, ದುರ್ಗಮ್ಮ ದೇವಸ್ಥಾನ ಪೂಜಾರಿ.
ಹ್ಮ್. ಹ್ಮ್. ಹ್ಮ್.
ಈಗ ಅಲ್ಲಿ ಅಡ್ಮಿಷನ್ ಮಾಡಿಸಿ ಬಂದಿದ್ದೀನಿ. ಈಗ ಅಲ್ಲಿಂದನೇ ಬಂತು ಫೋನ್ ಒಂದು ಅರ್ಧ ಗಂಟೆ ಕೆಳಗೆ.
ಹ್ಮ್ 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 ಹ್ಮ್.
ನಮ್ಮ ಕೈಲಾದಷ್ಟೆಲ್ಲ ಹೆಲ್ಪ್ ಮಾಡಿದ್ದೀವಿ. ಅವರು ಕೂಡ ಕೋಆಪ್ರೇಷನ್ ಮಾಡಿ SS ಹಾಸ್ಪಿಟ್ಲಿಗೆ ಹೇಳಿದ್ದಾರೆ.
ಹ್ಮ್ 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 ಹ್ಮ್. ಹ್ಮ್.
ಅದು ಇವಾಗ ಕನೆಕ್ಷನ್ ಮಾಡಿ ಸ್ವಲ್ಪ ಹೆಲ್ಪ್ ಮಾಡ್ಕೊ, ಭಾಳ ಬಡವರು ಅಂತಂತ ಹೇಳಿ ಅವರು ಕೂಡ ಹೇಳಿ ಹೆಲ್ಪ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಭಾಳ ಸೋಷಿಯಲ್ ವರ್ಕರಲ್ಲಿ ಸಮಾಜ ಸೇವೆ, ದಲಿತ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಮ್.
ಸುಮಾರು ಒಂದು 15-20 ವರ್ಷಗಳಿಂದ ಸಂಘಟನೆ ಮಾಡ್ಕೊಂತ ರಾಜಕೀಯದಲ್ಲಿ ಕೆಲಸ ಮಾಡಿದ್ದೀನಿ. ಆಮೇಲೆ ಕೆಲವು ಸಂಘಟನೆ ಗುರುತಿಸಿ ನನಗೆ ಜಿಲ್ಲಾ ಸಮಾಜ ಸೇವಾ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ ಇಲ್ಲೇ davangereಯಲ್ಲಿ.
ಹ್ಮ್. ಹೌದು, ಕರೆಕ್ಟ್.
ಹಾಂ, ಅದನ್ನು ಕೊಟ್ಟಿದ್ದಾರೆ. ಆಮೇಲೆ
ಯಾವಾಗ ಸರ್ ಇದಾಗಿದ್ದು?
ಇದು 2013-14ರಲ್ಲಿ, 13-14.
ಓಕೆ. ಹಾಂ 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 ಹಾಂ. ಹ್ಮ್ ಹ್ಮ್.
ಆ ನಂತರ ಈಗ ಲಾಸ್ಟ್ ಟೈಮ್ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದ 13-14ರಲ್ಲಿ ನನಗೆ ಗುರುತಿಸಿ ಕಾಂಗ್ರೆಸ್ ಕಾರ್ಯಕರ್ತ ಅಂತ ಹೇಳಿ ಗುರುತಿಸಿ ಸರ್ವ ಶಿಕ್ಷಣ ಅಭಿಯಾನ ನಡೆದಾಗ ಜಿಲ್ಲಾ ಪಂಚಾಯತಿ ಒಳಗೆ ಡೈರೆಕ್ಟರ್ ಮಾಡಿದ್ರು ನನ್ನ ಶಿಕ್ಷಣ ಇಲಾಖೆಯಲ್ಲಿ.
ಹ್ಮ್. ಹ್ಮ್ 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 ಹ್ಮ್.
ಅದನ್ನು ವರ್ಕ್ ಮಾಡಿದ್ದೇನೆ 5 ವರ್ಷ. ಅದನ್ನು ನಂತರ ಮತ್ತೆ ಈ ಸರಿ ಗೌರ್ಮೆಂಟ್ ಬಂದಾಗ ಮಹಾನಗರ ಪಾಲಿಕೆಯಲ್ಲಿ ನನ್ನ ಆಶ್ರಯ ಕಮಿಟಿ ಡೈರೆಕ್ಟರ್ ಮಾಡಿದ್ದಾರೆ.
ಓಕೆ. <laughs> ಹಾಂ, ಅದು ಆಡಾಗ್ಬೇಕಲ್ಲಿ.
ಹಂಗೆ ಇಲ್ಲ ಆಗಿದೆ ಮೇಡಮ್, ಅಲ್ಲಿ ಹೊರಗಡೆ ಬೋರ್ಡ್ ಇದೆ.
ಇದರಲ್ಲಿ ಹೊರಗಡೆ ಇದೆನಾ? ಓಕೆ, ಹಾಂ, ಓಕೆ, ಹಾಂ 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 ಹಾಂ.
ಹಾಂ, ಇದೆ ಮೇಡಮ್, ಹೊರಗಡೆ ಹೊಸದು ಇದೆ, ಹಳೇದಿದು.
ಸರ್, ನಿಮಗೆ ರಾಜಕೀಯಕ್ಕೆ ಬರಬೇಕು ಅಂತ ಬಂದ್ರ ಅಥವಾ ಅಕಸ್ಮಾತ್ ಆಗಿ ಬಂದಿದ್ದ?
ಇಲ್ಲ ಇಲ್ಲ, ಇಲ್ಲಿ ರಾಜಕೀಯದಲ್ಲಿ ಏನಾದರೂ ನಾನೊಂದು ಉನ್ನತ ಸ್ಥಾನದಲ್ಲಿದ್ದರೆ ಸಾರ್ವಜನಿಕವಾಗಿ ಸಮಾಜ ಸೇವೆಯನ್ನು ಮಾಡ್ಬೋದು.
ಹ್ಮ್ ಹ್ಮ್.
ಈಗ ಹೌದು.
ಯಾಕೆಂದ್ರೆ ಈ ಅವಮಾನಗಳನ್ನ ತಿಂದು ತಿಂದು ತಿಂದು, ಯಾಕಂದ್ರೆ ನಾನು ಒಂದು ಮಟ್ಟಕ್ಕಿದ್ರೆ ನನ್ನ ಕೈಯಲ್ಲಿ ಅಧಿಕಾರ ಇತ್ತು ಅಂತ ಅಂದ್ರೆ ನಾನು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋದು ಒಂದಿತ್ತ.
ಹಾಂ, ಹೌದು, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಬೋದು. ಹೌದು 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 ಹೌದು
ಏಕೆಂದ್ರೆ ನೀವು ನಾನು ನೋಡಿದೆ SC ಘಟಕ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಹೌದೌದು.
ಆಮೇಲೆ ನನಗೆ ನಮ್ಮ ಫೇಸ್ಬುಕ್ಕಲ್ಲಿ, ನಮ್ಮ ಸಾಧಕರ ಮಾತು ಫೇಸ್ಬುಕ್ಕಲ್ಲಿ ನಮಗೆ ತುಂಬ ಮೆಸೇಜಸ್ ಬರ್ತಾ ಇತ್ತು.
ಹ್ಞೂ ಹ್ಞೂ
SC ST ಲೀಡರ್ಸ್ನ ಇಂಟರ್ವ್ಯೂ ಮಾಡಿ ಅವ್ರು ತುಂಬ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ, ಬೆಳಕಿಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹೌದೌದೌದೌದು.
ನೀವು ಚಿಕ್ಕವರಿದ್ದಾಗ ನಿಮ್ಮ ಪರಿಸ್ಥಿತಿ ಹೆಂಗಿತ್ತು ಸರ್? ಎಷ್ಟು ಶೋಚನೀಯ ಆಗಿತ್ತು?
ಇಲ್ಲ, ಶೋಚನೀಯ ಆಗಿದೆ. ಬಟ್ ನಮ್ಮ ಶಾಮನೂರು ಗ್ರಾಮದಲ್ಲಿ ಎಲ್ಲರೂ ಒಂಥರ ಅಣ್ಣ ತಮ್ಮ ಬಂಧು ಬಳಗ ಅನ್ನೋ ವ್ಯವಸ್ಥೆಯಲ್ಲಿ ಈ ಚಿಕ್ಕವರಿದ್ದಾಗೆಲ್ಲ ಆಗಿದೆ ಮೇಡಮ್, ಭಾಳ ತುಂಬ ಆಗಿದೆ, ತುಂಬ ಆಗಿದೆ.
ಈಗಲ್ಲ ಸರ್, ನೀವು ಚಿಕ್ಕವರಿದ್ದಾಗ ಆಗಿದೆ. ಹಾಂ.
ಅವತ್ತಿನ ವಾತಾವರಣನೇ ಬೇರೆ, ಜೀತ ಪದ್ಧತಿ ಇರಲಿಲ್ಲ, ಇತ್ತು ಮೊದಲು.
ಹ್ಮ್ ಹ್ಮ್
ಆಮೇಲೆ ಕೆ ಶಿವರಾಮ್ DC ಅವರಾಗಿ ಬಂದಾಗ ಅದೆಲ್ಲ ಸ್ವಲ್ಪ ನಿರ್ಮೂಲನೆ ಆದ 90%.
ಹ್ಮ್ ಹ್ಮ್ ಹ್ಮ್.
ಬಟ್ ಅಲ್ಲಿಂದ ಇತ್ತಲಾಗಿ ಯಾರೂ ಎಲ್ಲ ಬದಲಾವಣೆ ಆಗಿದ್ದಾರೆ, ಬದಲಾವಣೆ ಆಗಿದ್ದಾರೆ.
ಬದಲಾವಣೆ ಆಗಿದೆ.
ಇವತ್ತು ಅಂಜಿನಪ್ಪ ಬಾರೋ ಇಲ್ಲಿಂದ ಕರ್ಕೊಂಡು ಹೋಗಿ ಏನು ಕೆಲಸ ಆಗ್ಬೇಕಾಯ್ತು ನಿಂತಿದ್ದು ಮಾಡಿಸ್ಕೊಡ್ತಾರೆ ಇವತ್ತು.
ಹ್ಮ್ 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 ಹ್ಮ್
ಇಡೀ ಶಾಮನೂರು ರಾಮಚಂದ್ರಪ್ಪ ಇರಲಿ, ಮಾಜಿ ಕಾರ್ಪೊರೇಟರ್ ಸುರೇಶ್ ಅವರಾಗಿರಲಿ, ಆಮೇಲೆ ಕಲ್ಲೇಶಣ್ಣ, ಇವರೆಲ್ಲ ಊರು ಎಲ್ಲ ಮುಖಂಡರು ಕೂಡ ನನಗೆ ಇವತ್ತೆಲ್ಲರೂ ಹಚ್ಕೊಂಡು ಏನೇ ಕೆಲಸ ಇದ್ರೆ ಇಂಥ ಕೆಲಸ ಇದೆ ಬಾ, ನಾಳೆ ಇಂಥ ಕಾರ್ಯಕ್ರಮ ಐತಿ ಮಾಡೋಣೆಲ್ಲ ಸೇರ್ಕೊಂಡು ಅಂತ ಕರೀತಾರೆ, ಎಲ್ಲಕ್ಕೂ ಕರೀತಾರೆ.
ಹ್ಮ್ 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 ಹ್ಮ್
ಇವಾಗ ಚುನಾವಣೆ ಪ್ರಿಪೇರ್ ಆಗಿ ಏನಾಗಬೇಕು, ಮುಂದೆ ಏನು ಮಾಡಬೇಕು ಅಂತ ಕೇಳಿದಾಗ ಪ್ರಭಾ ಮಲ್ಲಿಕಾರ್ಜುನ ಅವ್ರನ್ನ ವಿಶ್ ಮಾಡೋಕೆ ಹೋದಾಗ ಒಂದು ಮಾತು ಹೇಳಿದ್ರು, ನೀವು ವಿಶ್ ಮಾಡೋಕೆ ಬಂದಿದ್ದು ಒಳ್ಳೇದಾಯಿತು, ಬಟ್ ಆದರೆ ಇದ್ರ ಮುಂಚೆಗೆ ಜನದ ಅಭಿಪ್ರಾಯ ತಿಳ್ಕೊಳ್ರಿ, ಅವ್ರಿಗೆ ಏನು ಕೆಲಸ ಆಗಬೇಕಾಗಿದೆ, ಏನು ತೊಂದರೆಯಲ್ಲಿದ್ದಾರೆ, ಅಲ್ಲಿ ಏನು ಕೆಲಸ ಇಂಪಾರ್ಟೆಂಟ್ ಆಗ್ಬೇಕು ಅನ್ನೋದನ್ನು ಜನಗಳ ಮನದಲ್ಲಿ ಏನು ತಿಳ್ಕೊಂಡು ಆ ಕೆಲಸನ ರೂಪುರೇಷೆ ತರೋಣ ಅಂತ ಹೇಳಿದರು.
ಹ್ಮ್. ಕರೆಕ್ಟ್.
ಅದು ಇಂಪಾರ್ಟೆಂಟ್ ಅಲ್ವಾ?
ಹ್ಮ್
ಹಂಗಾಗಿ ನಾನು ಭಾಳ ನೊಂದ್ಕೊಂಡು ಜೀವನದಲ್ಲಿ ಭಾಳ ನೊಂದ್ಕೊಂಡು
ಹ್ಮ್. ಗೊತ್ತಾಗ್ತಿದೆ ಈ ಮಟ್ಟಕ್ಕೆ ಬಂದಿದ್ದೀರಾ ಅಂದ್ರೆ ಸ್ಟ್ರಗಲ್ನೆಸ್ ತುಂಬಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ.
ಹೌದೌದು, ಟ್ರಗಲ್ಸ್ ತುಂಬಿದೆ. ಇವತ್ತು ಕೂಡ ನಮ್ಮ ತಂದೆ ತಾಯಿ ಆಗಲಿ, ಹೆಂಡತಿ ಮಕ್ಕಳಾಗಲಿ ಯಾರು ಕೂಡ ಇವತ್ತೆಲ್ಲಿ ಹೊಂಟಿದ್ದೀರಿ, ಏನೇ ಮಾಡ್ತೀರಿ, ಹಿಂಗೆ ಏನು ಕೇಳಲ್ಲ. ಯಾಕಂತ ಅವರು ಆ ಒಂದು ಕೆಲಸದ ಮೇಲೆ ನಮಗೆ ನಾನು ಎಷ್ಟೊತ್ತಿಗೆ ಬಂದು ಮನೆಗೆ ಸೇರ್ತಂತ ಯಾರಿಗೂ ಗೊತ್ತಿರಲ್ಲ, ಗೊತ್ತಿಲ್ಲ.
ನಂಬಿಕೆ ಗೊತ್ತಿಲ್ಲ. ಹಾಂ.
ಯಾಕಂದರೆ ಈಗ ನಾವು ಸೋಷಿಯಲ್ ವರ್ಕರ್ ಕೆಲಸ ಮಾಡ್ತಿರ್ತೀನಿ.
ಹ್ಮ್
ಈಗ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಹಿಂದೆ ನಾನು 2016ರಲ್ಲಿ ತುಂಬ ಸುಮಾರು ಹೆಚ್ಚು ಕಮ್ಮಿ ಎಲ್ಲಿ ಆಕ್ಸಿಡೆಂಟ್ ಆಗುತ್ತೋ ನನಗೆ ಇಮಿಡಿಯೇಟ್ಲಿ ಫೋನ್ ಬರೋದು.
ಹ್ಮ್. ಓಕೆ.
ನಾನೇ ಹೋಗಿ ಅಟೆಂಡ್ ಮಾಡಿ ಅದು ಪೇಷಂಟ್ಗಳು ಅಡ್ಮಿಷನ್ ಮಾಡಿಸಿ ನಾನು ಇದು ಮಾಡಿಸಿ ಬರ್ತಿದ್ದೆ.
ಹಾಂ ಹಾಂ.
ಆಮೇಲೆ ಡಿಸ್ಟಿಕ್ ಲೆವೆಲಲ್ಲಿ ಪ್ರಾಣ ರಕ್ಷಕ ಅಂತ ಹೇಳಿ SP police ಇಲಾಖೆಯವರು ಒಂದು ಪ್ರಶಸ್ತಿ ಕೊಡ್ತಾರೆ.
ಓಕೆ.
ಪ್ರಾಣ ರಕ್ಷಕ ಅಂತಂದೇಳಿ ಅದೊಂದು ಇದನ್ನು ಮಾಡಿದ್ರು ಅವರು ಅವೆಲ್ಲ.
ಹ್ಮ್ ಹ್ಮ್ ಹ್ಮ್. ಆ ಥರ ನೀವು ರಕ್ಷಣೆ ಮಾಡಬೇಕಾದ್ರೆ ನಿಮಗೆ ಮರೆಯಲಾರದೆ ಇರೋಂಥ ಅಂತ ಯಾವುದಾದ್ರೂ ಒಂದು ಇನ್ಸಿಡೆಂಟ್ ಇದೆನಾ?
ಇದೆ ಮೇಡಮ್, ಇದೆ.
ಯಾವುದಾದ್ರೂ ಒಂದು ಹೇಳಿ.
ನನ್ನ ಕ್ಲಾಸ್ಮೇಟ್ ಮಂಜುನಾಥ್ ಅಂತೇಳಿ ಇಲ್ಲೇ ಶಾಮೂರವ್ರೆ ಅವರು.
ಹ್ಮ್ ಹ್ಮ್
ಅವ್ರ ಸ್ನೇಹಿತರು ಹೋಗೋ ಟೈಮಲ್ಲಿ ಬೈಕು ಆಕ್ಸಿಡೆಂಟ್ ಆಗುತ್ತೆ, ಲಾರಿ ಮೇಲೆ ಹೊಡ್ಕೊಂಡು ಹೋಗ್ಬಿಡುತ್ತೆ. ಮುಂದ್ಗಡೆ ಇರೋರಿಗೆ ಏನಾಗಿರಲ್ಲ, ಈಗ ಅಲ್ಲೇ ಅವ್ನು ಬದುಕಿದ್ದಾನೆ.
ಹ್ಮ್.
ಬಟ್ ಹಿಂದ್ಗಡೆ ಇರೋದನ್ನ ಮೇಲೆ ಪೂರ್ತಿ ಹರ್ಕೊಂಡು ಹೋಗಿರ್ತೈತೆ, ಪೂರ್ತಿ ಓಪನ್ ಆಯ್ತು ಬಾಡಿ.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್.
ಅದನ್ನೆಲ್ಲ ಕಣ್ಣೆದುರಿಗೆ ನೋಡಿ ನಾನು. ಹಂಗಾಗಿ ಆಮೇಲೆ ಈಗ ಮೊನ್ನೆ ಒಂದು ಇಲ್ಲೇ ಒಬ್ಬ ಹುಡುಗ ಕಟಿಂಗ್ ಶಾಪ್ನವ್ರು, ನಾನು ಆ ಕಡೆಯಿಂದ ಬರ್ತಾ ಇರೋಕ್ರೆ ನನ್ನ ಎದುರಿಗೆ ಆಕ್ಸಿಡೆಂಟ್ ಆಯಿತು.
ಓಕೆ.
ನಾನೇ ಕುಂತಿದ್ದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನಾಗ. ಈಗ ಅಲ್ಲಿ ಶೈಲಜಾ ಮೇಡಮ್ ಅವರಿದ್ದರು, ಅವ್ರಿಗೆ ಫೋನ್ ಮಾಡ್ಕೊಂಡು ಹಿಂಗಾಗಿದೆ ಅಂತ ಆಂಬುಲೆನ್ಸ್ ಎಲ್ಲ ಕರೆಸಿ ತಗೊಂಡೋಗಿ ಹೈಟೆಕ್ ಹಾಸ್ಪಿಟಲ್ admission ಮಾಡಿಸಿ ಇವತ್ತು ಆರಾಮಿದ್ದಾನೆ ಹುಡುಗ.
ಓಕೆ. ಹ್ಮ್
ನಾನು ಹೋಗೇ ಬಿಡ್ತಾನೆ ಅಂತ ತಿಳ್ಕೊಂಡಿದ್ದೆ, ಬಟ್ ಇವತ್ತು ಬದುಕಿದ್ದಾನೆ.
ಹ್ಮ್ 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 ಹ್ಮ್.
ಈ ಸೋಷಿಯಲ್ ಸರ್ವಿಸ್ನಲ್ಲಿ ಎಲ್ಲ ಒಂದು ಕಡೆ ನಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ.
ಹಾಂ ಸರ್, ಈ ಥರ ನೋಡಿದಾಗ ಅವ್ರು ಕ್ಯೂರ್ ಆಗಿ ಬಂದಾಗ ಒಂದು ಸಾರ್ಥಕತೆ ಅನ್ಸುತ್ತಾ?
ಸಾರ್ಥಕತೆ ಅಂದರೆ ಈಗ ನೋವಲ್ಲಿ ಒಬ್ರು ಯಾರಾದರೂ ಬಂದು ಸ್ವಲ್ಪ ಸಮಾಧಾನ ಮಾಡಿದ್ರೆ ಅದು ಎಷ್ಟೋ ಧೈರ್ಯ ಸಿಗುತ್ತೆ.
ಹ್ಮ್
ಅದೇ ಅವನು ಅಂಥ ಪರಿಸ್ಥಿತಿಯಲ್ಲಿದ್ದಾಗ ನಾವು ಕರ್ಕೊಂಡು ಹಾಸ್ಪಿಟಲ್ ಸೇರಿಸಿದ್ರೆ ಅವ್ರಿಗೆ ಎಚ್ಚರನೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಅವ್ರಿಗೆ ಪರಿಚಯ ಮಾಡಿದೆ ಹೋಗಿ, ನಾನು ಇವತ್ತು ಯಾಕೆ ಬಂದಿನಿ ಗೊತ್ತಿನ ಕಟಿಂಗ್ ಶಾಪಿಗೆ ಅಂದೆ. ಏನಣ್ಣ ಗೊತ್ತಿಲ್ಲ ಅಂದು. ಅವತ್ತು ನಿನ್ನ ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ಅಡ್ಮಿಷನ್ ಮಾಡಿದ್ದು ನಾನು ಅಂದೆ.
<laughs> ಓಕೆ.
ಅಣ್ಣ ನನಗೆ ದೇವ್ರ ಅಂತ ಬಣ್ಣ ನಿನ್ನ ನಮ್ಮ ಮಾವರು ಹೇಳಿದ್ರು, ನಾನು ನೋಡಿರ್ಲಿಲ್ಲ ನಿನ್ನ ಅಂದ.
<laughs> ಓಕೆ ಓಕೆ.
ಅವ್ರ ಮಾವರ ನಾನು ರೆಗ್ಯುಲರ್ ಬೇರೆ ವಿದ್ಯಾರ್ಥಿ ಅಂತ ಮಾಡ್ತೀನಿ, ಅವರು ನಮ್ಮ ಅಳಿಯಣ್ಣ ಅವನು ಅಂತ ಹೇಳ್ಬಿಟ್ರು.
ಹ್ಮ್.
ಅವರು ಅಡ್ಮಿಷನ್ ಮಾಡಿ ಬಂದೆಪ್ಪ ಇವತ್ತು ನಿಮ್ಮ ಹುಡುಗ ಒಬ್ಬರು ಯಾರು ಅಂತಂದು.
ಓಕೆ. ಹ್ಮ್
ಅವಾಗ ಅವರೇ ಹೇಳಿದ್ದು ನನಗೆ ನಮ್ಮ ಅಳಿಯನವನು ಅಂತಂದೇಳಿ. ಅದನ್ನು ನಾನು ಹೇಳಿದೆ ನಿಮ್ಮ ಮಾವರಂತ ಹೌದಾ ಅಂದು.
ಹ್ಮ್ ಹ್ಮ್
ಆಮೇಲೆ ಪಾಪ ಕಾಲು ಕಾಲ ಹಿಡ್ಕೊಂಡು ಪಾಪ ಅದಕ್ಕೆ ಒಳ್ಳೆ ಇದು ಮಾಡಿದವನು.
ಹ್ಮ್ ಹ್ಮ್ ಹ್ಮ್
ಹಿಂಗೆಲ್ಲ ಮಾಡಬಾರ್ದು, ಇರಲಿ ನನ್ನ ಸೇವೆ ಅದು, ಸಮಾಜ ಸೇವೆ ಅನ್ನೋದೈತಲ್ಲ ಎಲ್ಲರ ಮುಂದೆ ಅದು ಬಿದ್ದೋಯ್ತು.
ಹ್ಮ್ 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 ಹ್ಮ್. ಫ್ಯೂಚರಲ್ಲಿ ನಿಮ್ಮ ರಾಜಕಾರಣ ಹೆಂಗಿರುತ್ತೆ ಸರ್?
ಫ್ಯೂಚರಲ್ಲಿ
ರಾಜಕಾರಣ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಎರಡೂ ಹೆಂಗಿರುತ್ತೆ ಫ್ಯೂಚರಲ್ಲಿ?
ಸಮಾಜ ಸೇವೆ ಜೊತೆಗೆ ರಾಜಕಾರಣ ಬೆಳೆಯುತ್ತೆ,
ಅದು ಬೇರೆ ಅದು ಬೇರೆ ಮಾಡಲ್ಲ.
ಆಗಲ್ಲ. ಯಾಕಂದರೆ ಸಮಾಜ ಸೇವೆ ನನ್ನ ನೋಡಿ ಗುರುತಿಸ್ಬೇಕಂದ್ರೆ ಒಳ್ಳೆ ಕೆಲಸ ಮಾಡ್ತಾನೆ ಅಂತ ನನ್ನ ಜನ ಗುರುತಿಸ್ತವ್ರೆ.
ಹ್ಮ್ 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 ಹ್ಮ್.
ಈಗ ನಾನು ಯಾರಿಗಾದರೂ ಈಗ ಸಮಾಜ ಸೇವೆ ಮುಖಾಂತರ ಈಗ ಎಲ್ಲರಿಗೂ ಏನೋ ಒಂದು ಕಷ್ಟ ಸುಖದಲ್ಲಿ ನಾನು ಅವ್ರಿಗೆ ಸಹಾಯ ಮಾಡಿದ್ರೆ ತಾನೆ, ಓ ನನಗೆ ಒಳ್ಳೆ ವ್ಯಕ್ತಿ ಏನೋ ನನ್ನ ಕಷ್ಟದಲ್ಲಿ ಭಾಗಿಯಾಗ್ತಾನೆ ಅನ್ನೋದನ್ನು ನಾನು ಪರಿಗಣಿಸ್ತಾರೆ.
ಹಾಗೆ ಹಾಂ. ಹ್ಮ್ ಹ್ಮ್
ಇವತ್ತು ಯಾವುದೇ MLA ಬರಲಿ, MP ಚುನಾವಣೆ ಬರಲಿ ಕೂಡ ಅಂಜನಪ್ಪನ ಹೇಳಿದ ಕೂಡ ಹಾಕ್ತೀವಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ರಾಜಕಾರಣದಲ್ಲಿ ನನ್ನ ಅವಾಗ ಗುರುತಿಸ್ತಾರೆ ನಮ್ಮ ದೊಡ್ಡವರು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದೇ ಈಗ ರಾಜಕಾರಣಕ್ಕೂ ಮತ್ತು ಸಮಾಜ ಸೇವೆಕ್ಕೂ ಎರಡು ವ್ಯತ್ಯಾಸ ಇರೋದಂದರೆ ಎರಡು ಕಮೆಂಡೇ ಅದು.
ಹ್ಮ್. ಓಕೆ. ಈಗ ನೀವು ಹೇಳಿದ್ರಿ ಸಮಾಜ ಸೇವೆ ನೋಡಿ ನನಗೆ ವೋಟ್ ಹಾಕ್ತಾರೆ ಅಂತ ಹೇಳಿದ್ರಿ ನೀವು.
ಹೌದು,
ಹಾಂ, ಬಟ್ ಅಥವಾ ನನ್ನನ್ನು ರಾಜಕೀಯದಲ್ಲಿ ಗುರುತಿಸ್ತಾರೆ ಅಂತ.
ಗುರುತಿಸ್ತಾರೆ.
ಬಟ್ ಇನ್ನು ಹಿಂಗೂ ಆಗಿರ್ಬೋದಲ್ಲ ಸರ್, ನೀವು ಮಲ್ಲಣ್ಣವ್ರ ಜೊತೆ ಇರ್ತೀರಾ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಗುರುತಿಸ್ತಾ ಇರ್ಬೋದು, ನಿಮಗೆ ಗೌರವ ಕೊಡ್ತಾ ಇರ್ಬೋದು, ಹಿಂಗೂ ಆಗಿರ್ಬೋದಾ?
ಇಲ್ಲ, ಅದು ಓಕೆ, ಅದು ಓಕೆ, ಅದನ್ನು ನಾವು ಅಲ್ಲಿಗಡೆಗೆ ಬರಲ್ಲ.
ಹ್ಮ್, ಹಿಂಗೂ ಆಗಿರ್ಬೋದಲ್ಲ. ಹಾಂ.
ಯಾಕಂದರೆ ಈಗ ನಮ್ಮಲ್ಲೇ ಒಳ್ಳೆತನ ಅಂತಂದರೆ ಜನ ನಮ್ಮನ್ನು ಸಂಪರ್ಕ ಇರ್ತಾರೆ, ನಮ್ಮಲ್ಲಿ ಯಾವುದೇ ಇತ್ತಂದ್ರೆ ಜನ ದೂರ ಇರ್ತಾರೆ.
ಹ್ಮ್ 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 ಹ್ಮ್.
ಇಷ್ಟೇ ವ್ಯತ್ಯಾಸ.
ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದಷ್ಟು ಪರಿಚಯ ಮಾಡಿಕೊಡಿ.
ನಮ್ಮ ತಂದೆಯವರು ಬಸವರಾಜಪ್ಪ ಅಂತೇಳಿ, ತಾಯಿ ದುರ್ಗಮ್ಮ, ನನ್ನ ಹೆಸರು ಕಣ್ಣಾಳ್ ಅಂಜಿನಪ್ಪ ಅಂತೇಳಿ.
ಹ್ಮ್
ಈಗ ನಮ್ಮ ಮನೆಯವರು ಮಂಜುಳ ನೇತ್ರಾವತಿ, ಮಗ ಆದ ರಾಷ್ಟ್ರಪತಿ ಸಹನಾ, ಮಹಾಲಕ್ಷ್ಮಿ.
ಹ್ಮ್ ಹ್ಮ್ ಹ್ಮ್. ಈ ರಾಷ್ಟ್ರಪತಿ ಯಾಕೆ ಸರ್? ಇದು ಯಾಕೋ <laughs> ತುಂಬಾ ಯೂನಿಕ್ ಆಗಿದೆ ಹೆಸರು, ರಾಷ್ಟ್ರಪತಿ ಯಾಕೆ?
ಇಲ್ಲ, ಅದು ಅದ್ರ ಕಾಲಾಗೆ ನನಗೆ ಸರ್ಟಿಫಿಕೇಟ್ ಕೊಡೋಕ್ಕೂ ಸೆಕ್ರೆಟರಿಗೆ ನನಗೆ ಗಲಾಟೆ, ಜನನ ಮರಣ ಪತ್ರ ಕೊಡೋಕೆ ನನಗೆ ಕಾರಣ ಎಷ್ಟು ಏನಿಲ್ಲ.
ಹೌದಾ? ಹಾ.
ಒಬ್ಬ ರಾಷ್ಟ್ರಪತಿ ಅಂದರೆ ಇಡೀ ದೇಶದಲ್ಲೇ ಒಬ್ಬ ಪ್ರೆಸಿಡೆಂಟ್. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದನ್ನು ಅವ್ರು ಪರಿಗಣಿಸಿದರೆ ಬಿಡುವು ಮಾಡ್ಬೋದು, ಅವರಿಗೆ ಪರ್ಮಿಷನ್ ಇದೆ.
ಹೌದು, ಆ ರೀತಿ ಆಗ್ಲಿ.
ಆ ರಾಷ್ಟ್ರಪತಿನ ಹೆಸರಿಗೆ ನನಗೆ ಗೌರವ ಇದೆ.
ಓಕೆ,
ಅದಂದರೆ ನನಗೆ ಭಾಳ ಇಷ್ಟ, ರಾಷ್ಟ್ರಪತಿ ಅಂದರೆ ಭಾಳ ಇಷ್ಟ.
ಮಗ ಆ ರೀತಿ ಆಗ್ಲಿ ಅಂತನಾ?
ನಾವು ಅವನು ಆ ರೀತಿ ಆಗಲಿ ಅಂತಲ್ಲ, ಆ ಹೆಸರನ್ನು ನಾನು ಇಟ್ಟಿರ್ಬೇಕಂತ ಹೇಳಿ ಇಟ್ಟಿದ್ದೆ.
ಹಾ ಹಾ ಹಾ.
ಅವರು ಅದನ್ನ ಕೆಲವು ಅಧಿಕಾರಿಗಳು ಏನು ಮಾಡಿದ್ರು, ಜನ ಪ್ರಮಾಣ ಪತ್ರ ನೀಡುವಾಗ ರಾಷ್ಟ್ರಪತಿ ಅಂತ ಯಾಕೆ ಇಟ್ಟು ಕೊಡಬಾರ್ದು ಅಂತ ಹೇಳಿದರು.
ಹ್ಮ್
ಬರ್ತ್ ಸರ್ಟಿಫಿಕೇಟ್ ಕೊಡೋಕೆ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿದರು. ಇಲ್ಲ ಸರ್, ಅದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ. ರಾಷ್ಟ್ರಪತಿ ಅನ್ನೋ ಸ್ಥಾನಕ್ಕೆ ನಾನು ಗೌರವ ಕೊಡ್ತಾಯಿದ್ದೀನಿ.
ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ಯಾರು ಇಟ್ಟರು ಬಿಟ್ಟರು ನನಗೆ ಗೊತ್ತಿಲ್ಲ, ಬಟ್ ಆ ಸ್ಥಾನ ಇದೆಯಲ್ಲ, ಸುಪ್ರೀಂ ಕೋರ್ಟ್ ದೇಶ ಜಡ್ಜ್ ಆರ್ಡರ್ ಮಾಡಿದ್ದನ್ನು ಕೂಡ ಕ್ಷಮಾಪಣೆ ನೀಡ್ತಕ್ಕಂಥ ಆದೇಶ ಅವರಿಗಿದೆ ಅಂದಾಗ ಇಡೀ ನಮ್ಮ ದೇಶ ಅವರು ಪ್ರೆಸಿಡೆಂಟ್, ಆ ಸ್ಥಾನ ಒಳ್ಳೆಯ ಸ್ಥಾನ ಇದೆ, ಪ್ರಧಾನಮಂತ್ರಿಗೂ ದೊಡ್ಡ ಸ್ಥಾನ ಅಂತ ಅಂತ ಆ ಒಂದು ಇದಕ್ಕೆ ಅದನ್ನ ಇಟ್ಟಿದ್ದು ನಾವು.
ಹ್ಮ್. ಓಕೆ. ಹಾ. ಹ್ಮ್ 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 ಹ್ಮ್. ನೀವು ಕಂಡಂತ ಮಲ್ಲಣ್ಣ ಅವ್ರ ಬಗ್ಗೆ ಒಂದಷ್ಟು ಮಾತು. ಏಕೆಂದ್ರೆ ಮಲ್ಲಿಕಾರ್ಜುನ್ ಅವರಂದ್ರೆ ನಮಗೊಂದಷ್ಟು ಗೊತ್ತಿದೆ, ಅಫಿಷಿಯಲಿ ಗೊತ್ತಿದೆ.
ಹ್ಞೂ ಹ್ಞೂ ಮಲ್ಲ ಹ್ಞೂ
ಬಟ್ ನೀವು ಕಂಡಂತ ಮಲ್ಲಣ್ಣ ಒಂದು ಇನ್ಸಿಡೆಂಟ್ ಶೇರ್ ಮಾಡ್ಕೊಳ್ತೀರಾ ಅವ್ರ ಜೊತೆಗಿಂದ?
ಮಲ್ಲಣ್ಣ ಅವರು ಈಗ ನಮಗೆ ಇದು ಮಾಡಿರ್ತಕ್ಕಂಥದ್ದು ಆದರೆ ಭಾಳ ಗುರ್ಸಿದ್ದಾರೆ ನನ್ನ.
ಹ್ಮ್
ನಾನು ಒಂದು ಟೈಮಲ್ಲಿ ನನಗೇನಾಗಿತ್ತು ಅಂದರೆ, ಏನು ಇರೋದೊಂದು ನಮ್ಮ ತಂದೆದೊಂದೇ ಮನೆ ಇರೋದು, ನನಗೇನಿರಲಿಲ್ಲ.
ಹ್ಮ್ ಹ್ಮ್
ಅವರೇ ಒಂದು ಸೈಟ್ ಕೊಟ್ಟು ಒಂದು ಮನೆ ಕಟ್ಸಿದ ಹಿಂದೆ ಪಟೇಲ್ ನಗರದಲ್ಲಿ ಸಣ್ಣದೊಂದು ಸೈಟ್ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಾನು ಗೋಡೆ ಮೇಲೆ ನೀರು ಬಿಡೋಕ್ಕಾರೆ ಮೇಗಳಿಂದ ಮೋಟ್ರ್ ಆಫ್ ಮಾಡೋಕ್ಕಂತ ಮೇಗಳಿಂದ ಹಾರಿಬಿಟ್ಟೆ, ಆ ರಾಡ್ ಹಿಂಗೆ ಕಾಲ ಸಿಕ್ಕಂತು.
ಓ. ಹಾಂ ಹಾಂ ಹಾಂ.
ಆ ಸಂದರ್ಭದಲ್ಲಿ ಏನಾಯಿತು, ನನಗೆ ಯಾರು ನಮ್ಮ ಫ್ರೆಂಡಿಗೆ ಫೋನ್ ಮಾಡ್ಕೊಂಡೆ ಬಂದೆ, ಕಾರಲ್ಲಿ ಕರ್ಕೊಂಡು ಹೋದ್ರು, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದರೆ ಅದು ಎಲ್ಲ ಸೆಪ್ಟಿಕ್ ಆಗೋ ಚಾನ್ಸಸ್ ಇದೆ, ನೀವು ಮಣಿಪಾಲ್ ಶಿಫ್ಟ್ ಆಗಿಬಿಟ್ರಿ ಅಂತ.
ಹ್ಮ್
ಇಂಗ್ಲೀಷ್ ಇಮಿಡಿಯೇಟ್ಲಿ ಮಣಿಪಾಲ್ ಶಿಫ್ಟ್ ಆದೆ.
ಹ್ಮ್
ಅಲ್ಲಿ ಅಡ್ಮಿಷನ್ ಟ್ರೀಟ್ಮೆಂಟ್ ತಗೊಳ್ಳೋ ಟೈಮಲ್ಲಿ ಅಲ್ಲೆಲ್ಲ ಬಿಲ್ಲು ಜಾಸ್ತಿ ಅಂತ ನನಗೆ ಗೊತ್ತಾಗ್ಬಿಡ್ತು. ನಮ್ಮಲ್ಲಿ ರೇಷನ್ ಕಾರ್ಡ್ ಇಲ್ಲ ಇದು ನಮ್ಮದು. ಹಂಗಾಗಿ ತಿರ್ಗಾ ಅವರು ದೂಡ ಅಧ್ಯಕ್ಷ ರಾಮಚಂದ್ರಪ್ಪ ಅಂತಿದ್ರು, ಅವರು ಡ್ರೈವರ್ ಏನು ಮಾಡಿದ್ದಾರೆ, ಸರ್ವಿಸ್ ಸೆಂಟ್ರಿಗೆ ಹೋದಾಗ ಎಲ್ಲಿ ಅಂಜಿನಪ್ಪ ಯಾಕೆ ಕಂಡಿಲ್ಲ ಅಂದರು.
ಹ್ಮ್
ಅವರು ಮುಖಾಂತರ ಇಲ್ಲ ಅವ್ರು ಮಣಿಪಾಲ್ ಅಡ್ಮಿಷನ್ ಆಗಿದ್ದಾರೆ, ಹಿಂಗೆ ಕಾಲೇನು ಇದಾಗಿದೆ. ಆಮೇಲೆ ರಾಮಚಂದ್ರಪ್ಪ ಅವ್ರಿಗೆ ಗಮನಕ್ಕೆ ಹೋದ ತಕ್ಷಣ ರಾಮಚಂದ್ರಪ್ಪ ಅವ್ರು ನನಗೆ ಫೋನ್ ಮಾಡಿದರು, ಹಿಂಗೆಲ್ಲ ಆಗಿದೆ ಸರ್, ಹಿಂಗೆ ಅಡ್ಮಿಟ್ ಆಗಿದೆ ಅಂತ ಹೇಳ್ಬೇಕಾ ಬೇಡ ಅಂತಂದರು. ಆ ವಿಷಯನ ಯಾಕೆ ಒಬ್ಬರೇ ಬಂದ್ರಲ್ಲ ಇಲ್ಲಿ ನಿಮ್ಮ ಶಿಷ್ಯ ಅಂಜಿನಪ್ಪ ಕಂಡಿಲ್ಲಲ್ಲ ಅಂತ ಕೇಳಿದಾಗ, ಇಲ್ಲ ಅವನಿಗೆ ಮಣಿಪಾಲ್ ಆಗ್ಯದ ಅಂದ. ಹೌದಾ, ಇಮಿಡಿಯೇಟ್ಲಿ ಫಸ್ಟ್ ಅವ್ನು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಎಲ್ಲ ತೋರಿಸ್ರಿ ಅಂತೇಳಿ ಅವ್ರಿಗೆ ಮಾರ್ಗದರ್ಶನ ನೀಡಿ ಎಲ್ಲ ಆಸ್ಪತ್ರೆ ಬಿಲ್ ಅವರೇ ಕಟ್ಟಿದ್ರು.
ಹ್ಮ್. ಓಕೆ.
ಹ್ಮ್.
ಆಮೇಲೆ ಅಲ್ಲಿಂದ ಬಂದ ನಂತರ ಖಾಲಿ ಬ್ಯಾಂಡೇಜ್ ಹಾಕಿದ್ರು. MP ಚುನಾವಣೆ ಎರಡನೇ ಟೈಮು ಮತ್ತೆ ನೆಕ್ಸ್ಟ್ ಇನ್ನು 5ನೇ ವರ್ಷದ್ದು.
ಓ. ಹ್ಮ್.
ಆ ಸಂದರ್ಭದಲ್ಲಿ ಸಾವ್ಕಾರ ನೋಡಿ ಅವನಿಗೆ ಕಾಲು ಏನೋ ನೋವು ಏನೋ ಇದ್ದಂಗೆ ಕಾಣುತ್ತೆ, ಫಸ್ಟ್ ಅವ್ನಿಗೆ ಏನಾರು ಮಾಡಿ ಒಂದು ಯಾವ್ದಾರು ವೆಹಿಕಲ್ ಗಿಕಲ್ ವ್ಯವಸ್ಥೆ ಅರೇಂಜ್ ಮಾಡಿರಿ ಅಂತೇಳಿ ಪಾಪ ಅವರು ನನಗೆ ಒಂದು 2 ವೀಲರ್ ಆಕ್ಟಿವ್ ಒಂದು ಬೈಕ್ ಕೊಡಿಸಿದ್ರು.
ಹ್ಮ್ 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 ಹ್ಮ್.
ಅಲ್ಲಿಂದ ನಾನು ಬೈಕ್ ಮೇಲೆ ಬೈಕ್ಗಳು ತಕ್ಕಂಥ ಒಳ್ಳೆ ದುಡಿಮೆ ಮಾಡಿದ್ದೀನಿ, ಚೆನ್ನಾಗಿ ಮಾಡ್ತೀನಿ, ರಿಯಲ್ ಎಸ್ಟೇಟ್ ದುಡಿಮೆ ಮಾಡ್ತಾಯಿದ್ದೀನಿ.
ಮಾಡಿದ್ದೀರಾ. ಹ್ಮ್
ಈ ಸಣ್ಣ ಪುಟ್ಟ ಯಾವ ಜಮೀನು ಪಮೀನು ವ್ಯಾಪಾರ ಇದ್ದರೆ ವ್ಯಾಪಾರ ಮಾಡಿಸೋದು.
ಹ್ಮ್.
ಈಗ ಜೀವನಕ್ಕಾದಂಥ ಒಂದು ದಾರಿ ಇರ್ಬೇಕಲ್ವಾ, ದುಡಿಮೆ ಇಲ್ಲಂದ್ರೆ ಸಮಸ್ಯೆ ಮಾಡಕ್ಕಿಲ್ಲ.
ಇವಾಗ ಜೀವನ ಬರೀ ನಿಮ್ದಷ್ಟೇ ನೋಡ್ಕೊಳ್ತಾ ಇಲ್ವಲ್ಲ, ನೀವು ಸಮಾಜ ಸೇವೆ ಮಾಡ್ತಾ ಇದೀರಲ್ಲ, ಎಷ್ಟ್ ದುಡಿದ್ರೂನು ಸಾಲದಲ್ವಾ?
ಹಾಂ ಮತ್ತೆ ಸಾಲದೆಯ ಅಂಥದ್ರಲ್ಲಿ
ಈಗ ನಮ್ಮ ಮನೆ ಒಂದೇ ನೋಡ್ಕೊಳ್ತೀವಿ ಅಂದ್ರೆ ನಂಗೆ ಸಾಕಪ್ಪ ಇಷ್ಟು ತಿಂಗಳ 1 ಲಕ್ಷ ಸಾಕು, 50,000 ಸಾಕು ಅನ್ಬೋದು.
ಸಾಕಪ್ಪ ಅನ್ಬೋದು.
ಬಟ್ ನಿಮ್ ಸಮಾಜ ಸೇವೆ ಇದೆಯಲ್ಲ, ಅದಕ್ಕೋಸ್ಕರ ನೀವು ಎಷ್ಟ್ ದುಡಿದ್ರು ಸಾಲದು, ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರೂ ಸಾಲದು, ನೀವು ಯಾವ ಕ್ಷೇತ್ರಕ್ಕೆ ಹೋದ್ರೂ ಸಾಲದು, ಆ ರೀತಿ ಇದೆ.
ಹಾಂ, ಹೌದೌದು, ಸಾಲದು, ಹೌದೌದು, ಸಾಲದು ಸಾಲದು ಮೇಡಮ್. ಎಲ್ಲ ಅಧಿಕಾರಿಗಳು ಪಾಪ ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ರಾಜಕಾರಣದಲ್ಲಿ SS Mallikarjun ಮತ್ತು ಶಾಮನೂರು ಶಿವಶಂಕರಪ್ಪ ಕುಟುಂಬದವರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ.
ಹಾ. ಹ್ಮ್. ಇಲ್ಲ, ತುಂಬಾ ಅಭಿಮಾನ ಇಟ್ಕೊಂಡಿದ್ದೀರಾ. ಆಮೇಲೆ ಇನ್ನೊಂದು ನಾನು ಕೇಳಲೇಬೇಕು, ನೀವು ಕಂಡಂತ ಪ್ರಭಾಕನ್ ಬಗ್ಗೆ ಒಂದಷ್ಟು ಮಾತು ಹೇಳ್ತೀರಾ?
ಏನು ಹ್ಞೂ ಪ್ರಭಾಕ ಅವರು ದಾವಣಗೆರೆ ಇತಿಹಾಸದಲ್ಲಿ ಒಬ್ಬ ಮಹಿಳಾ ಸಂಸದರಂದರೆ ಇವತ್ತು ಇತಿಹಾಸ ಸೃಷ್ಟಿಯಾಗಿದೆ.
MP. ಹೌದು, ನಮ್ಮ ದಾವಣಗೆರೆ ಹೆಮ್ಮೆ ಅಲ್ವಾ ಅವರು.
ಹೌದು, ಹೆಮ್ಮೆ, ದಾವಣಗೆರೆ ಹೆಮ್ಮೆ ಒಂದು. ಆಮೇಲೆ ಅವರಲ್ಲಿರ್ತಕ್ಕಂಥ ನಯ ನಡತೆ ಸಂಸ್ಕೃತಿ ಮತ್ತು ಮಾತು, ಅವ್ರು ಏನು ಹೇಳ್ತಾರೆ ಕೆಲಸ ಆಗ್ಬೇಕು.
ಹೌದು.
ಮೊನ್ನೆ ಅಧಿಕಾರಿಗಳೆಲ್ಲ ಭಾಳ ನೀಟಾಗಿ ಹೇಳಿದ್ದಾರೆ, ಯಾವುದೇ ರೀತಿಯಿಂದ ಡಿಲೇ ಮಾಡಬೇಡ್ರಿ, ಅಲ್ಲಿಂದ ಇಲ್ಲಿಂದ ಓಡ್ಚಾಡಬೇಡ್ರಿ, ಅವ್ರಿಗೆ ಏನೇನು ಬೇಕು ಕೆಲಸ ಮಾಡಿಕೊಟ್ಬಿಟ್ರಿ ಇಮಿಡಿಯೇಟ್ಲಿ, ಯಾವುದೇ ಇರ್ಬೋದು ಅಂಥೇಳಿ ಎಲ್ಲ ಅಧಿಕಾರಿಗಳ್ನು ವಾರ್ನ್ ಮಾಡಿ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಅವರು ಕೆಲಸ 100% ಮಾಡ್ತಾರೆ ಮೇಡಮ್ ಅವರು.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲನೂ ಯಾವುದೇ ರೀತಿಯಿಂದ ನೀನು ಅವ್ರ ಜಾತಿ ಈ ಜಾತಿ ಆ ಲೀಡ್ರ್ ಈ ಪೊಲೀಸ್ ಬರ್ರಿ ಏನು ಕೆಲಸ ಆಗ್ಬೇಕಾಯ್ತು. ನಿನ್ನೆ ನಾವು ಹೋದ್ವಲ್ಲ, ಒಂದು ನಿಮಿಷದಲ್ಲಿ ನಮ್ಗೆ ಕರ್ಸಿ ಮಾತಾಡಿ ಇಮ್ಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಫೋನ್ ತಗೊಂಡು ಇಂಥವ್ರು ಹಿಂಗೆ ಬರ್ತಾರೆ, ಅವ್ರಿಗೆ ಏನಾಯ್ತು ಪಾಪ ಹೆಲ್ಪ್ ಮಾಡಿ, ಭಾಳ ಬಡವರಂತೆ, ಆ ಬಿಲ್ ಏನಾಯ್ತು ಸ್ವಲ್ಪ ಕಡಿಮೆ ಮಾಡಿರಿ, ಭಾಳ ಬಡವರು ಇದ್ದಾರೆ ಅವರು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಅವರೇ ಪಾಪ ಹೇಳಿಬಿಟ್ರು.
ಹ್ಮ್ ಹ್ಮ್ ಹ್ಮ್. ಓಕೆ.
ನಾವು ಹಿಂದ್ಗಟ್ಲೆ ಹೋಗಿ ಅಟೆಂಡ್ ಮಾಡಿರಿ ಅಂತ ಅವ್ರು PS Harish ಅವ್ರಿಗೆ ಹೇಳಿದ್ರು. ನಮ್ಮ ಶಾಮನೂರು ಮಾಜಿ ಕಾರ್ಪೊರೇಟರ್ ಸುರೇಶ್ ಅವರು ಇದ್ದರು, ಅವರು ನಾವು ಇಮ್ಮಿಡಿಯೇಟ್ಲಿ ಹೋಗಿ ಅಟೆಂಡ್ ಮಾಡಿ ಏನು ಬೇಕು ಅದಕ್ಕೆಲ್ಲ ಔಷಧಿ ಮೆಡಿಸಿನ್ಸ್ ಎಲ್ಲ ಕೊಡಿಸಿ ಹೇಳಿ ಬಂದ್ವಿ.
ಹ್ಮ್
ನಿಲ್ಲ ಮೇಡಮ್ ಅವ್ರು ಏನಿಲ್ಲ, ಜೀರೋ ಬ್ಯಾಲೆನ್ಸ್ ಅವರು.
ಹ್ಮ್.
ಡೈಲಿ 20,000 ರೂಪಾಯಿ ಮೆಡಿಸಿನ್ ಕಟ್ಬೇಕಲ್ಲಿ ಡೈಲಿ.
ಓಕೆ.
ಈಗ ಅಂಥವೆಲ್ಲಪ್ಪ ಭಾಳ ಹೆಲ್ಪ್ ಮಾಡ್ತಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಇವತ್ತು ದಾವಣಗೆರೆ ರಾಜಕಾರಣದಲ್ಲಿ ಒಂದೇ ಕುಟುಂಬದಲ್ಲಿ 3 ಜನ ಅಂತಾರೆ, ಒಂದು ಇತಿಹಾಸ.
ಒಂದು ಇತಿಹಾಸ, ಇತಿಹಾಸ. ಹೌದೌದು. ಹಿಂದೆ ಆಗ್ಲಿಕ್ಕಿಲ್ಲ, ಮುಂದೆ ಆಗ್ಲಾರ್ದು, ಆಗ್ಲಾರ್ದು, ಮುಂದೆ ಆಗ್ಲಾರ್ದು ಇತಿಹಾಸ.
ಮುಂದೆ ಆಗ್ಲಿಕ್ಕಿಲ್ಲ. ಹೌದೌದು. ಯಾಕಂದರೆ ಈಗ ಇಷ್ಟು ಈಗ ಇವರು ಆ ಮಾಡೋ ಕೆಲಸದ ಮೇಲೆ ಮತ್ತೆ ಮುಂದಿನ ಬಾರಿ MP ಆಗ್ತಾರೆ ಅವ್ರು.
ಹೌದೌದು.
ಅಷ್ಟು ಅಷ್ಟು ನೀಟಾಗಿ ಎಲ್ಲ ಕೆಲಸಗಳನ್ನು ಯಾವ ಸಬ್ಜೆಕ್ಟ್ ಏನಿದೆ ವಿಷಯ ಕ್ಲೀನಾಗಿ ಸ್ಪಷ್ಟೀಕರಣ ತಗೊಂತಾರೆ, ಮತ್ತು ಉದಾಹರಣೆ ಕ್ಲೀನಾಗಿ ಏನು ಕೆಲಸ ಆಗ್ಬೇಕು ಅದು ಮಾಡಿಬಿಡ್ತಾರೆ ಇಮಿಡಿಯೇಟ್ಲಿ.
ಹೌದು ಹೌದು. ಹಾ ಹಾ.
ಭಾಳ ಗೌರವ ಇದೆ ಅವ್ರಿಗೂ ಕೂಡ, ಮತದಾರರಿಗೆ ಒಳ್ಳೆ ಕೃತಜ್ಞತೆ ಸಲ್ಲಿಸಿದ್ದಾರೆ ಮೇಡಮ್ ಅವರು ಕೂಡ.
ಹ್ಮ್ ಹ್ಮ್. ಕೋವಿಡ್ ಟೈಮಲ್ಲಿ ನಿಮ್ದು ತುಂಬಾ ಏನಂದ್ರೆ ನಿಮ್ಮ ಒಂದು ಸೇವೆಗೆ.
ಹೌದೌದೌದು. ಇಲ್ಲ, ಎಲ್ಲ ನಿಮ್ಮಂಥವ್ರ ಸಹಕಾರ, ಮತ್ತು ಬೇರೆಯವರೆಲ್ಲ ನನಗೆ ಭಾಳ ಜನ ಹೇಳಿದ್ರು.
ಇಲ್ಲ. ಇಲ್ಲ ನಂಗೆ
ನಮ್ಮ ಶಾಮೂರು ಎಸ್ ಬಸವರಾಜ್ ಅಂತ ಮಾಜಿ ಕೌನ್ಸಿಲರ್ ಇದ್ದಾರೆ, ಅವರು ಹೇಳ್ತಿರ್ತಾರೆ, ಏನಾದರೂ ಸಾವ್ಕಾರ ಹತ್ರ ಇದ್ದಾಗ ಒಂದು ಹೆಸರನ್ನು ಯಾವತ್ತೂ ಕೆಡಿಸ್ಕೋಬೇಡ, ಒಳ್ಳೇದು ಇದು ಮಾಡುವಂಥ ಒಳ್ಳೆ ಬುದ್ಧಿಜ್ಞಾನ ಹೇಳೋದು.
ಹ್ಮ್ ಹ್ಮ್
ಆಮೇಲೆ ಏನಾರು ಕಾರ್ಯಕ್ರಮ ಮಾಡೋದಿದ್ರೆ ಕ್ಲೀನಾಗಿ ನೀಟಾಗಿ ಮಾಡಿರಿ. ಆಮೇಲೆ ಕೊರೋನಾ ಬಂದ ಟೈಮಲ್ಲಿ ನಾವು ಎಲ್ಲರೂ ಎದುರಲ್ಲಿ ಹಾಸ್ಪಿಟ್ಲ್ ಒಳಗೆ ಹೋಗೋಕೆ ನಾವೆಲ್ಲ ಪ್ರತಿದಿನ ಅನ್ನದಾನ ಮಾಡಿದ್ವಿ. ಅಲ್ಲಿ ಪ್ಯಾಕೆಟ್ ಮಾಡಿ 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 ನಮ್ಮ ಸ್ನೇಹಿತ ಸುಧಾಕರ್ ಅಂತಾರೆ ಹೋಟ್ಲಾಗ ಮಾಡಿಸ್ಬಿಟ್ಕೊಂಡು ಡೈಲಿ.
ಹ್ಮ್ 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 ಹ್ಮ್. ಯಾವತ್ತಾದ್ರೂ ನಿಮ್ಗೆ ಅನಿಸ್ತಾ ಆ ಕ್ಷಣಕ್ಕೆ, ಅಂದ್ರೆ ನಂಗೆ ಏನಾದ್ರೂ ಆಯ್ತು ಅಂದ್ರೆ ನನ್ನ ಫ್ಯಾಮಿಲಿನ ಯಾರು ನೋಡ್ತಾರಪ್ಪ ಅಂತ ಹೇಳ್ಬಿಟ್ಟು ಅನಿಸ್ತಾ ನಿಮ್ಗೆ?
ಯಾವತ್ತೂ ಅನಿಸಿಲ್ಲ ನನಗೆ, ಅನಿಸಿಲ್ಲ.
ಯಾವತ್ತಾದ್ರೂ ಅನಿಸ್ತಾ? ಸರಿ ಆಯ್ತು, ನಿಮ್ಗೆ ಅನ್ಸಿಲ್ಲ, ಓಕೆ, ಅಲ್ಲ ನಿಮ್ಗೆ ಅನ್ಸಿಲ್ಲ, ಸರಿ ಆಯ್ತು.
ನಾನು ಕೊರೋನಾದಲ್ಲೇ ನಾನು ಮನೇಲಿಲ್ಲ. ಹ್ಞೂ
ಮನೇಲಿ ಯಾವತ್ತಾದ್ರೂ ನಿಮ್ಗೆ ಆ ರೀತಿ ಹೇಳಿದಾರ, ಆಯ್ತು ಕೋವಿಡ್ ಟೈಮಲ್ಲೂ ಹಿಂಗೆ ಹೋಗ್ತೀರಾ, ಕ್ವಾರಂಟೈನ್ ಇದೆ, ಆಮೇಲೆ ಲಾಕ್ಡೌನ್ ಇದೆ, ಹಿಂಗೆಲ್ಲ ಹೋಗ್ತಾ ಇರ್ತೀರಾ, ಮಕ್ಳಿದಾವೆ ಅಂತ ಹೇಳ್ಬಿಟ್ಟು ಯಾವತ್ತಾದ್ರೂ ಅವ್ರು ರಿಸ್ಟ್ರಿಕ್ಟ್ ಮಾಡಿದಾರ?
ಇಲ್ಲ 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 ಇಲ್ಲ. ಹಾಂ ಹಾಂ ಇಲ್ಲ ಇಲ್ಲ, ಮಾಡಿಲ್ಲ, ಯಾರೂ ಮಾಡಿಲ್ಲ.
ಯಾವತ್ತೂ ರಿಸ್ಟ್ರಿಕ್ಟ್ ಮಾಡಿಲ್ಲ, ವಾಪಸ್ ಬರ್ತಾರೆ ಅಂತ.
ಯಾಕಂದ್ರೆ ಅವ್ರಿಗೆ ಕಾನ್ಫಿಡೆನ್ಸು, ಎಲ್ಲಿ ಹೋದ್ರು ಬರ್ತಾರೆ ಅಣ್ಣ, ಬರ್ತಾರೆ ಅನ್ನೋ ಧೈರ್ಯ ಅಷ್ಟೇ.
ಯಾಕಂದ್ರೆ ಇವಾಗ ಅವ್ರಿಗೆ ಕಾನ್ಫಿಡೆಂಟ್ ಇರ್ಬೋದು, ಬಟ್ ಕೋವಿಡ್ ಯಾರನ್ನು ನೋಡ್ಲಿಲ್ಲಲ್ಲ ಆ ಟೈಮ್, ಯಾರಂದ್ರೆ.
ಹೌದು ಹೌದೌದು. ಇಲ್ಲ, ನಾವು ಅದೇ ಟೈಮಲ್ಲೇ ಜಾಸ್ತಿ ವರ್ಕ್ ಮಾಡಿದ್ದು ನಾನು.
ಹಾ ಹೌದು.
ಸೋಷಿಯಲ್ ವರ್ಕರ್ನ ಅವೇ ಟೈಮಲ್ಲೇ ನಾನು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
CG ಹಾಸ್ಪಿಟ್ಲಲ್ಲಿ ಹೋಗೋದು, ಪೇಷಂಟ್ಗಳಿಗೆ ಏನೇನು ವ್ಯವಸ್ಥೆ ಇದೆ ಏನಿಲ್ಲ ಅಂತ. ನಾವು ಟೀಮ್ ಕಟ್ಕೊಂಡಿದ್ದೆಲ್ಲ SS Mallikarjuna Yuvashakti Balaga ಅಂತ ಒಂದು ಸಂಸ್ಥಾಪಕ ಅಧ್ಯಕ್ಷ ನಾನು.
ಹ್ಮ್ ಹ್ಮ್. ಹಾ ಹಾ ಹೌದು, ಇದು ಒಂದ್ ಬಿಟ್ರಿ ನೋಡಿ ನೀವು.
ಹಾಂ ಹಾಂ ಆ ಒಂದು ಹೆಸರಲ್ಲಿ ಶಕ್ತಿ ಬಳಗದ ಬಳಗದ ಅಧ್ಯಕ್ಷರು ನಾನು.
ಏನು SS ಮಲ್ಲಿಕಾರ್ಜುನ್ ಯುವಶಕ್ತಿ ಸಂಸ್ಥಾಪಕ ಬಳಗ. ಓಕೆ,
ಅದರ ಟೀಮಲ್ಲಿ ಪೂರ್ತಿ ಏನೇನು ಬೇಕೋ ಕಿಟ್ಟು, ರೇಷನ್ ಏನೇನು ಬೇಕು ನಾವು ಇಲ್ಲಿ ಕಿಟ್ಟು.
ಅದೇ ಒಂದ್ ಕಿಟ್ ಬರುತ್ತಲ್ಲ ಆ ಥರ.
ಆಮೇಲೆ ಆಸ್ಪತ್ರೆಗೆ ಹೋದರೆ ಊಟ ಮತ್ತು ಅವ್ರಿಗೆ ಮಾಸ್ಕು ಅವೆಲ್ಲ ಕೊಡ್ತಿದ್ವಿ.
ಹ್ಮ್ ಹ್ಮ್
ಇಲ್ಲಿ ಯಾರಾದರೂ ಬಡವರು ಇದ್ದಾರೆ, ಯಾರು ರೇಷನ್ ಪ್ರಾಬ್ಲಮ್ ಐತೆ ಅಂದರೆ ಇಲ್ಲಿ ಅಂಗಡಿಯಿಂದಲೇ ನಾನೇ ರೆಡಿ ಮಾಡಿಸ್ತಿದ್ದೆ.
ಹ್ಮ್ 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 ಹ್ಮ್
ಒಂದು 150-200 ಕಿಟ್ ರೆಡಿ ಮಾಡಿಸಿ ರೇಷನ್ ಎಲ್ಲ ರೇಷನ್ ಇಟ್ಟು ಪ್ಯಾಕೆಟ್ ಸಮೇತ ಕಳಿಸಿ ಕಳಿಸಿ ಕೊಟ್ಬಿಡ್ತಿದ್ದೆ.
ಹ್ಮ್ ಹ್ಮ್
ಈ ಯಾರು ಇಲ್ಲಿ ಬರೋಂಗಿಲ್ಲ, ಬಡವರು ಯಾರು ಇದ್ದಾರೆ ಅಂತಾರೆ, ಯಾರಿಗೂ ಏನು ಬೇಕೋ ಅದನ್ನೆಲ್ಲ ಹೆಲ್ಪ್ ಮಾಡಿದ್ವಿ.
ಹ್ಮ್. ನೀವು ಮುಂದೆ ರಾಜಕೀಯದಲ್ಲಿ ಏನಂದ್ರೆ ಏನೋ ಒಂದಾದ್ರಿ, MLA ಇರ್ಬೋದು, MP ಇರ್ಬೋದು, ಏನೋ ಒಂದಾದ್ರಿ
ಅಲ್ಲ, ಆ ಲೆವೆಲಿಗೆ ಏನೋ ಆಗಕ್ಕೆ ಆಗಲ್ಲ ಅನ್ಸುತ್ತೆ.
ಇವಾಗಿನ ಇದರಲ್ಲಿ ಇಲ್ಲ, ಏನೋ ಒಂದು ದೊಡ್ಡ ಸ್ಥಾನಕ್ಕೆ ಹೋದ್ರಿ ನೀವು, ಉನ್ನತ ಸ್ಥಾನದಲ್ಲಿ ಇದ್ದೀರಾ ಅಂತ ಅಂದ್ರೆ, ಮುಂದೆ ರಾಜಕೀಯದಲ್ಲಿ ನೀವು ಒಂದು ಉನ್ನತ ಸ್ಥಾನದಲ್ಲಿ ಇದ್ದೀರಾ ಅಂತ ಅಂದ್ರೆ, ನೀವು ನಿಮ್ಮ ಅಂದ್ರೆ SC ಘಟಕ ಅಂತ ಹೇಳಿದೆ ಅಲ್ಲ, SC ನಿಮ್ಮ ಈ ಜನಾಂಗದವರಿಗೆ ಏನ್ ಮಾಡ್ತೀರಾ?
ಹಾಂ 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 ಹಾಂ
ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ ಜನಾಂಗ, ನಿಮ್ಮ ಜನಗಳು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಏನಿಲ್ಲ, ಅವರಿಗೆ ಈಗ ಒಟ್ಟು ಈಗ 5 ಜನ ಅಣ್ಣ ತಮ್ಮರು ಇರ್ತಾರೆ, ಅದ್ರಾಗ ಒಬ್ಬನು ವೀಕ್ ಇರ್ತಾನೆ, ಅವನಿಗೆ ಪೌಷ್ಟಿಕ ಆಹಾರ ಕೊಟ್ಟರೆ ಮಾತ್ರ ಮೇಕೆದ್ದಾಳ್ತಾನೆ, ಹೌದಾ?
ಹ್ಮ್.
ಹಂಗೆ ತಳ ಸಮುದಾಯ ಮೇಲ್ ಬರೋಕಪ್ಪ ಅಂದ್ರೆ ಅವ್ರಿಗೆ ಏನಾದರೂ ಒಂದು ಬೇರೆ ಒಂದು ಸ್ಕೀಮ್ ಕೊಡ್ಬೇಕಲ್ಲ.
ಅದಕ್ಕೆ ಈಗ ನೆಕ್ಸ್ಟು ನಿಮ್ಮ ಈ ವಿಡಿಯೋನ ನೋಡ್ತಾರೆ, ಈ ಎಪಿಸೋಡ್ನ ನೋಡ್ತಾರೆ, ನಿಮ್ಮವ್ರು ನೋಡ್ತಾರೆ, ಈಗ ಅವರು ಒಂದು ಖುಷಿ ಆಗ್ತಾರೆ.
ಹಾಂ
ನೆಕ್ಸ್ಟ್ ಅಂದ್ರೆ ಅವ್ರಿಗೊಂದು ಪ್ಲಾನ್ ಇರುತ್ತೆ, ಈಗ ಅಣ್ಣ ಹೇಳ್ಬಿಟ್ರು ನಮ್ಗೆ ನೆಕ್ಸ್ಟ್ ಅವ್ರು ಏನಾದ್ರು ರಾಜಕೀಯದಲ್ಲಿ ಒಂದು ದೊಡ್ಡ ಉನ್ನತ ಸ್ಥಾನದಲ್ಲಿದ್ರು, ಉನ್ನತ ಹುದ್ದೆನಲ್ಲಿದ್ರು ಅಂದ್ರೆ ನನ್ಗೆ ಇದನ್ನ ಮಾಡ್ತೀನಿ ಅಂತ ಹೇಳಿದಾರಪ್ಪ ಅಂತ ಹೇಳ್ಬಿಟ್ಟು ಅವರು ಒಂದು ಕಾನ್ಫಿಡೆಂಟ್ ಇಡ್ತಾರೆ ನಿಮ್ ಬಗ್ಗೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ನಿಮ್ಮವ್ರಿಗೋಸ್ಕರ ಒಂದ್ ಮಾತು ಹೇಳಿ.
ಅದೇ ಹೇಳಿದೆ ಮೇಡಮ್ ಅವರಿಗೆ, ಈಗ ನಮ್ಮವ್ರಿಗೋಸ್ಕರ ನಮ್ಮ ಸಮಾಜಕ್ಕೋಸ್ಕರ ಅಂತ ಅಲ್ಲ, ಸರ್ವ ಜನಾಂಗದಲ್ಲಿ ಇರ್ತಕ್ಕಂಥ ಬಡವರಿಗೆ ಎಲ್ಲರಿಗೂ ನ್ಯಾಯ ಸಿಗಲಿ.
ಹ್ಮ್
ಈಗ ಎಲ್ಲ ಜನಾಂಗದಲ್ಲೂ ಬಡವರು ಅದಾರೆ ಇವತ್ತು.
ಓಕೆ.
ನಮ್ಮಲ್ಲಿ ಅಷ್ಟೇ ಇಲ್ಲ, ಇವತ್ತು ನಾನು ಉತ್ತಮ ಆಗಿದೆ, ನನಗಿನ್ನೂ ಬಡವರು ಅದಾರೆ.
ಹ್ಮ್.
ಬಟ್ ಅವ್ರಿಗೆ ಏನಾದರೂ ನಮ್ಮ ಕೈಯಿಂದ ಸಹಾಯ ಮಾಡಿದ್ರೆ ಅವ್ರು ಸ್ವಲ್ಪ ಮ್ಯಾಕ್ ಎದ್ದೇಳ್ತಾರೆ, ಅವಾಗ ನಾವು ಸರಿ ಸಮಾನ ಆಗಬೇಕಾಗುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಸಮಾನತೆ ಅಂತ ಹೇಳಿದ್ರು ಡಾಕ್ಟರ್ BR Ambedkar ಅವರು, ಸರ್ವರಿಗೆ ಸಮಬಾಳು ಸಮಪಾಲು ಅಂತ.
ಓಕೆ. ಹಾಂ. ಮಲ್ಲಿಕಾರ್ಜುನ್ ಅವ್ರ ಬರ್ಡೇಗೆ ನೀವು ನಿಮ್ಮದೇ ಆದ ರೀತಿ ನೀವು ಕೊಡುಗೆ ಕೊಡ್ತೀರಾ ಅಂತೆ, ಒಂದು ಆರ್ಟಿಕಲ್ ಬರೀತೀರಾ ಅಂತೆ, ಅಥವಾ ಏನಂದ್ರೆ ಒಂದಷ್ಟು ಜನ ಏನೋ ಒಂದು ಕೇಕ್ ಕಟ್ ಮಾಡಿಸೋದು ಅದೆಲ್ಲ ಫೋಟೋಸ್ ನಾನು ನೋಡಿದೆ.
ಹೌದು.
ಯಾಕಷ್ಟು ಪ್ರೀತಿ ಸರ್ ಮಲ್ಲಿಕಾರ್ಜುನ್ ಸರ್ ಅಂದ್ರೆ?
ಇಲ್ಲ, ನಮಗೆ ಮಲ್ಲಣ್ಣ ಅಂದರೆ ದಾವಣಗೆರೆಗೆ ಸುಮಾರು 6,800 ಕೋಟಿ ರೂಪಾಯಿ ವಿತ್ ದಾಖಲೆ ಸಮೇತ ನನ್ನ ಹತ್ರ ಇದೆ.
ಹ್ಮ್. ಹ್ಮ್.
ಅವ್ರ ತಂದೆ MLA ಆದಾಗಿನಿಂದ, ಅವ್ರು MLA ಆದ ಮಿನಿಸ್ಟರ್ ಆದಾಗಿನಿಂದ ಇಲ್ಲಿ ತನಕನೂ 6,800 ಕೋಟಿ ರೂಪಾಯಿ ಗ್ರಾಂಟ್ ತಂದದ್ದು, ಯಾವ್ಯಾವ ಗ್ರಾಂಟಿಗೆ ಎಷ್ಟೆಷ್ಟು ಕೋಟಿ ಅಂತ ಕೂಡ ನನ್ನ ಹತ್ರ ದಾಖಲೆ ಇಟ್ಕೊಂಡಿದ್ದೆ.
ಹ್ಮ್. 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 ಹ್ಮ್.
ಅದನ್ನ ಪ್ರಕಾರ ಆಧಾರ ಇಟ್ಕೊಂಡು ಅವರು ನಡೆದು ಬಂದ ದಾರಿ ಮತ್ತು ಅವರು ರಾಜಕಾರಣಕ್ಕೆ ಯಾವಾಗ ಬಂದರು, MLA minister ಯಾವ್ಯಾವ ದೇಶದಲ್ಲಿ ಏನೇನು ಮಾಡಿದರು, ಅದನ್ನು ತಗೊಂಬಂದು ಇವತ್ತು ದಾವಣಗೆರೆಗೆ ಅಳವಡಿಸಿ ಇವತ್ತು ಗಾಜಿನ ಮನೆ ಮತ್ತು ಗ್ಲಾಸ್ ಹೌಸು ಏನು ಮಾಡಿದಾರಲ್ಲ, ಗ್ಲಾಸ್ ಹೌಸು ಮತ್ತು ಕುಂದವಾಡ ಕೆರೆ, CC ರೋಡ್ಗಳು, ಆಮೇಲೆ ಅಲ್ಲಿ ಫಾರಿನ್ ಇರ್ತಕ್ಕಂಥ ಲೈಟ್ಗಳು ಮತ್ತು ಗಿಡಗಳನ್ನ ತಂದು ಇಲ್ಲಿ ಹಾಕಿದ್ರು.
ಹ್ಮ್. ಹ್ಮ್. ಕರೆಕ್ಟ್.
ಅದೊಂಥರ ಸುಂದರ ಹಸಿರೀಕರಣ ಮಾಡಿದ್ರು ದಾವಣಗೆರೆನ.
ಅಯ್ಯೋ, ತುಂಬಾ ಚೆನ್ನಾಗಾಯ್ತು ಬಿಡಿ. ಹಾ.
ಇವತ್ತು ದಾವಣಗೆರೆಗೆ ಅಭಿವೃದ್ಧಿ ಅಂದರೆ ಮಲ್ಲಣ್ಣ, ಮಲ್ಲಣ್ಣ ಅಂದರೆ ಅಭಿವೃದ್ಧಿ ಇವತ್ತು ಅಷ್ಟೊಂದು ಮಾಡಿದ್ದಾರೆ.
ಹೌದು. ಹ್ಮ್.
ಆಮೇಲೆ ಸುಮಾರು ಎಲ್ಲಿ ಕರ್ನಾಟಕದಲ್ಲಿ ಯಾರು ಮಾಡಲಾರ್ದಂಥ ಕೆಲಸನ ಬಡವರಿಗೆ, ಆಟೋ ಚಾಲಕರಿಗೆ ಇವತ್ತು 16,000 ಆಶ್ರಯ ಮನೆ ತಂದರು ಅವರು.
ಹ್ಮ್. ಹ್ಮ್. ಹ್ಮ್.
ಇಡೀ ದಾವಣಗೆರೆಗೆ 16,000 ಮನೆ ಇರೋದು ಆಶ್ರಯ ಕಮಿಟಿ ಕೊಟ್ಟಿರೋದು.
ಹಾ. ಹ್ಮ್.
ಮತ್ತು ಈ ಸತಿನೂ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಮಾಡಿ ಅವ್ರು ಮಾಡೋಂಥ ಕೆಲಸಗಳೆಲ್ಲ ಸಕ್ಸಸ್ ಆಗಲಿ.
ಹ್ಮ್.
ಆಮೇಲೆ ಆ ವಿಷಯ ದೃಷ್ಟಿಯಿಂದಲೇ ನಾನು ಅವ್ರ ಬರ್ತಡೇಗೆ ಒಂದು ಆರ್ಟಿಕಲ್ ಬರೆದು ಆ ನಮ್ಮೊಂದು SS Mallikarjuna ಶಕ್ತಿ ಬಳಗದಿಂದ ಅವ್ರಿಗೆ ಒಂದು ಇದು ಮಾಡ್ತೀನಿ.
ಸಮರ್ಪಣೆ ಮಾಡಿದ್ರಿ. ಹಾ ಹಾ ಹಾ.
ಮನೆ ಇಲ್ಲ ಅಂತೇಳಿ ಸುಮಾರು ಒಂದು 15-20 ಜನ ಮನೆ ಹಾಕೊಂಡಿದ್ರು.
ಹ್ಮ್. ಹ್ಮ್.
ಮನೆಯೂ ಕಟ್ಕೊಂಡ್ಬಿಟ್ಟಿದ್ರು. ಬಟ್ ಈ ರೋಡ್ ಕಂಟಿನ್ಯೂಷನ್ ತಾವು ಬಂದ್ರಲ್ಲ, ಆ ರೋಡ್ ಕಂಟಿನ್ಯೂಷನ್ ಸ್ಟ್ರೈಟ್ ಅದೇ ರೋಡಲ್ಲಿ ಮನೆ ಗಾಡಿ ತಲುಪಿದ್ರಲ್ಲೇ ಮನೆಗಳು ಇದ್ದಲ್ಲಿ.
ಹೌದು. ಹಾ.
ಆ ಸಮಯದಲ್ಲಿ ಸಾವ್ಕಾರ ಹತ್ರ ಹೋಗಿ ಮಲ್ಲಣ್ಣರ ಹತ್ರ ಸಣ್ಣ ಹಿಂಗೈತಿ ರಸ್ತೆಯಲ್ಲಿ ಇದ್ದಾರೆ, ಅವ್ರಿಗೆ ಏನಿದೆ ರೋಡ್ ಡೆವಲಪ್ಮೆಂಟ್ ಆದರೆ ಏನೇನೋ ಡೆವಲಪ್ಮೆಂಟ್ ಆಗುತ್ತೆ, ಊರು ಒಂದು ಡೆವಲಪ್ಮೆಂಟ್ ಆಗುತ್ತೆ, ತಾವು ಏನಾರು ಒಂದು ಇದನ್ನು ಮಾಡಿ ಅವ್ರಿಗೆಲ್ಲರೂ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಅವರಿಗೆ ಎಲ್ಲಿ ಆಶ್ರಯ ಕಮಿಟಿಯಲ್ಲಿ ಸೈಟ್ ಕೊಡೋಕ್ಕಲ್ಲೋ ಅಂಥದ್ದನ್ನು ಮಹಾನಗರ ಇದರಲ್ಲಿ JH ಪಟೇಲ್ ಕೊಟ್ಟರು.
ವ್ಯವಸ್ಥೆ ಮಾಡಿ. ಓಕೆ.
ಒಳ್ಳೆ ಏರಿಯಾದಲ್ಲಿ ಎಲ್ಲರಿಗೂ ಕೊಟ್ಟು ಮತ್ತೆ ಸ್ಪೆಷಲ್ ಕೇಸ್ ಅಂತೇಳಿ ಅದನ್ನು ಅವರಿಗೆ ಮನೆ ಲೋನ್ಗಳು ಸತಿ ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅಷ್ಟ್ರಿಗೂ ಮನೆ ಒಂದೇ ಟೀಮು ಮನೆ ಮಾಡಿಸ್ಕೊಟ್ಟಿದ್ದಾರೆ.
ಓಕೆ. ಹ್ಮ್.
ಅಂಥವೆಲ್ಲ ಭಾಳ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ನಾವು ಹೇಳಿದ್ದಕ್ಕೆ ಯಾವತ್ತೂ ಮಲ್ಲಣ್ಣರು ಇದು ಮಾಡಿಕೊಟ್ಟಿಲ್ಲ, ಎಲ್ಲನೂ ಮಾಡಿಕೊಟ್ಟಾರೆ.
ಹ್ಮ್. ಓಕೆ. ತುಂಬಾ ಉಪಯುಕ್ತವಾದಂತ ಮಾಹಿತಿನ ಕೊಟ್ರಿ ನೀವು. ಮಲ್ಲಿಕಾರ್ಜುನ ಅವ್ರ ಬಗ್ಗೆ.
ಅಲ್ಲಮ್ಮ, ಇವತ್ತು ನಾವು ನೀರು ಕುಡಿತಿದ್ದೇವೆ ಅಂದರೆ ಕುಂದವಾಡ ಕೆರೆ ನಿಲ್ಲಿದ್ರೆ ನಾವು ಎಲ್ಲಿ ಕುಡಿಬೇಕಾಯ್ತು?
ಹೌದೌದು, ಕರೆಕ್ಟ್ ಬಿಡಿ, ಕರೆಕ್ಟ್.
ಹೌದಾ? ಹೌದಾ ಮೇಡಮ್ ಅವರೇ?
ಕರೆಕ್ಟ್.
ಅದು ಇತಿಹಾಸ ಅದು. ಇವತ್ತು ಈಗ 24x7 ನೀರು ಇವತ್ತು ಬರ್ತಿರ್ಬೋದು, ಬಟ್ ಈ ಹಿಂದೆನೂ ನಲ್ಲಿ ಇತ್ತಲ್ಲ, ನೀರು ಕುಡಿತಿದ್ದೀವಲ್ಲ ನಾವು, ಬದುಕಿದೀವಲ್ಲ, ಹೌದಾ?
ಹೌದು. ಭಾಳ ಒಳ್ಳೆ ಮಾಹಿತಿನ ಕೊಟ್ರಿ sir.
ಹಾಂ.
Thank you so much. ಏಕೆಂದರೆ ಒಂದು ಉಪಯುಕ್ತವಾದಂಥ ಮೆಸೇಜನ್ನು ಕೊಟ್ರಿ, ಆಮೇಲೆ ಉಪಯುಕ್ತ ಆದಂಥ ಎಪಿಸೋಡ್ ಆಗುತ್ತೆ ಇದು ಕೂಡ.
ಹ್ಞೂ ಹ್ಞೂ
ಏಕೆಂದರೆ ತುಂಬ ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ಮಾಹಿತಿನ ಕೊಟ್ರಿ ನೀವು.
ಹ್ಞೂ.
ಇಷ್ಟೊತ್ತು ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ನ ನಮಗೆ ಕೊಟ್ರಿ, ಅದಕ್ಕೋಸ್ಕರ thank you so much ಹೇಳ್ತಾ ನಮ್ಮ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ sir.
ನಮಸ್ಕಾರ.
Thank you so much sir.
ಧನ್ಯವಾದಗಳು. ನೀವು ಕೂಡ ಇನ್ನೂ ಹೆಚ್ಚಿನದಾಗಿ ನಿಮ್ಮ ಮಾಧ್ಯಮ TV ಬೆಳೀಲಿ ಅಂದ ನಿಮ್ಮ ಮಾತು ಇಡೀ ರಾಜ್ಯಾದ್ಯಂತ ಹೆಸರು ಮಾಡಲಿ, ಇಡೀ ರಾಜ್ಯಾದ್ಯಂತ ರಾಜಕಾರಣಗಳು, ಎಲ್ಲ ಪಕ್ಷದ ರಾಜಕಾರಣಿಗಳು ಆಶೀರ್ವಾದ ನಿಮಗಿರಲಿ.
ಹೌದು,
ಆಮೇಲೆ ಗುರು ಹಿರಿಯರ ಆಶೀರ್ವಾದ ಕೂಡ ನಿಮಗೆ ಸಿಗಲಿ.
ತುಂಬ thank you, ತುಂಬ thank you.
ನಿಮ್ಮ ಮಾಧ್ಯಮ ಪಟ್ಟಿ ಒಳ್ಳೆಯ ಹೆಸರು ಗಳಿಸಲಿ ಅಂತ ಹಾರೈಸ್ತೀನಿ.
Thank you so much sir, thank you so much.
Okay okay.
ಕೇಳಿದ್ರಲ್ಲ ಇಷ್ಟೊತ್ತು ಅಂಜಿನಪ್ಪ ಅವರ ಮನದಾಳದ ಮಾತುಗಳನ್ನ. ಶ್ರೀ ಶಾಮನೂರ್ ಶಿವಶಂಕರಪ್ಪಾಜಿ ಅವರು ಮತ್ತೆ ಮಲ್ಲಿಕಾರ್ಜುನ್ ಅವ್ರ ಮೇಲೆ ಇಟ್ಟಿರೋ ಅಭಿಮಾನ ಅವ್ರಿಗೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಅಭಿಮಾನ ಇಟ್ಟಿದ್ದಾರೆ. ಆ ಅಭಿಮಾನ ಇವರನ್ನ ಇನ್ನೂ ಭಾಳ ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಾಧಕರೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.